ವೀಕ್ಷಕರೇ, ನಾವೀಗ ಲಕ್ಷ್ಮೇಗೌಡರ ಒಂದು ಜಮೀನಿಗೆ ಬಂದಿದ್ದೀವಿ. ಗೌಡ್ರೆ, ಇದು ಎಷ್ಟು ಎಕರೆ ಜಮೀನು ನಿಮ್ಮದು? ಇದ್ರಲ್ಲಿ ಏನೇನು ಬೆಳೆದಿದ್ದೀರಾ?
ನಂದು 1 ಎಕರೆ 2 ಗುಂಟೆ ಜಾಗದೊಳಗಡೆ ನಾನು ನಾನಾ ಥರದ ಒಂದು ಹಣ್ಣಿನ ಗಿಡಗಳು, ತೆಂಗು, ಇವತ್ತು ಹೂವಿನ ಗಿಡ ಆಗ್ಬೋದು, ಜೇನು ಆಗ್ಬೋದು, ಅಡಿಕೆ ಗಿಡ ಆಗ್ಬೋದು, ಇವತ್ತು ಶುಂಠಿ ಆಗ್ಬೋದು, ಅರಿಶಿನ ಆಗ್ಬೋದು, ಏಲಕ್ಕಿ ಆಗ್ಬೋದು, ಅಳಸ ಆಗ್ಬೋದು, ಪ್ರತಿಯೊಂದು ಗಿಡನೂ 1 ಎಕರೆ 2 ಗುಂಟೆ ಒಳಗಡೆ ಇದೆ.
ಹ್ಞೂ
ಸುಮಾರು ಥರದ ಗಿಡ ಎಲ್ಲ ನಾನು ಇವತ್ತು ಎಲ್ಲ ಪರಿಚಯ ಮಾಡಿಕೊಡ್ತೀನಿ. 100 ಥರ ಮ್ಯಾಲಿರ್ಬೋದು ಹಣ್ಣಿನ ಗಿಡಗಳು.
ಹಾಂ
ಆದರೆ ಅದಕ್ಕೆ ಪೂರಕವಾಗಿ ಉದ್ದೇಶ ಏನು ಅಂತಂದರೆ, ಇವತ್ತು ನೀರಿನ ಕೊರತೆ ತುಂಬ ಇರ್ತದೆ ರೈತರಿಗೆ.
ಹಾಂ
ನೀರು ಅಂತಂದರೆ ಕರೆಂಟ್ ಬಂದಾಗ ಕಾಯ್ತಾ ಇರಬೇಕು, ಕರೆಂಟ್ ಬಂದಾಗ ಹೋಗಿ ಕಟ್ಟಬೇಕು. ಅದಕ್ಕೋಸ್ಕರ ಇವತ್ತು 2014ನೇ ಇಸ್ವಿಲಿ ನನಗೆ ಒಂದು ಆಸೆ ಇತ್ತು, ಏನಾದರೂ ಒಂದು ಮಾಡಬೇಕು, ನನ್ನ ಜಾಗಕ್ಕೆ ನೀರು ಕೊರತೆ ಇದ್ದಾಗ ಸ್ಟಾಕ್ ಮಾಡ್ಕೊಂಡು ನನಗೆ ಫ್ರೀ ಇದ್ದಾಗ ಬಂದು ಕಟ್ಕೊಳೋ ಥರ ಮಾಡಬೇಕು ಅಂತ ನನಗೆ ಆಸೆ ಇತ್ತು. ಅದು 2014ನೇ ಇಸ್ವಿ ಕೃಷಿ ಭಾಗ್ಯ ಯೋಜನೆ ಬಂತು. ಆವಾಗ ಲಾಟ್ರಿ ಮುಖಾಂತರ ನನಗೆ ಕೃಷಿ ಭಾಗ್ಯ ಯೋಜನೆಯಲ್ಲಿ ಸಿಕ್ತು ನನಗೆ ಕೃಷಿ ಹೊಂಡ. ನಾನು 10 ಮೀಟ್ರ್ ಕೃಷಿ ಹೊಂಡ ಮಾಡ್ಕೊಂಡಿದ್ದೀನಿ. ಈ ಬೋರು ಕರೆಂಟ್ ಇದ್ದಾಗ ನಾವು ಆಟೋ ಸ್ವಿಚ್ ಹಾಕಿರ್ತೀವಿ, ಬಂದು ತಂಪಾಗ್ತದೆ. ನೈಟ್ ನಮ್ಗೆ ಯಾವ ಪರಿ ಇರ್ತದೆ ಅವಾಗ ಬಂದು ಸಿಂಗಲ್ಗೆ ಹಾಕೋದು, ಇಲ್ಲ ಜನ್ರೇಟರ್ಗೆ ಓಡಿಸ್ಕೊಳೋದು. ನಮ್ಗೆ ಫ್ರೀ ಇದ್ದಾಗ ಬಂದು ನಾನು ತೋಟಕ್ಕೆ ನೀರು ಹರ್ಸ್ಕೊಂಡು ಹೋಗ್ತೀನಿ. ನನಗೆ ಅಂದರೆ ನೀರು ಕಟ್ಟಬೇಕು ಅನ್ನೋ ಟೈಮೇ ಬೇಕಾಗಲ್ಲ. ಇಂಥ ಟೈಮ್ನಾಗೆ ಹೋಗಿ ನೀರು ಕಟ್ಟಬೇಕು, ಈ ಕರೆಂಟ್ ಬರ್ತದೆ ಕಾಯ್ಬೇಕು ಅಂತ ಉದ್ದೇಶ ಏನಿಲ್ಲ. ಆ ಪೂರಕವಾಗಿ ನಾನು ಇದನ್ನೆಲ್ಲ ಒಂದು ಸವಲತ್ತನ್ನ ಪಡ್ಕೊಂಡಿದ್ದೀನಿ. ಯಾಕಂತಂದರೆ ಇವತ್ತು ಕೃಷಿ ಹೊಂಡ ಅಂತಂದರೆ ಇವತ್ತು ನನ್ನ ಜಮೀನಾಗಿರೋಂಥ ನೀರು ಕೃಷಿ ಹೊಂಡಕ್ಕೆ ಬರ್ತದೆ. ಆ ನೀರನ್ನು ಸಹ ನೀರು ಬಳಸೋಂಥ ನೀರು ತೋಟಕ್ಕೆಲ್ಲ ಬಳಸ್ತೀವಿ. ಆ ನೀರಿನೊಳಗಡೆ ಇವತ್ತು ನಾವು ಮೀನು ಸಾಕಿದ್ದೀನಿ. ಅಂದರೆ ಮೀನು ಅಂತಂದರೆ ಇವತ್ತು ನನ್ನ ಮೀನು ಸಾಕಂಥ ಉದ್ದೇಶಪೂರ್ವಕವಾಗಿ ಏನು ಅಂತಂದರೆ ಮಾರಾಟಕ್ಕಲ್ಲ, ಫಸ್ಟು ಉದ್ದೇಶ ನಾನಾ ಥರ ಇರ್ತದೆ. 1ರಿಂದ 10 ಲಾಭದಾಯಕವಾಗಿರ್ತದೆ. ಒಂದು ಕೃಷಿ ಹೊಂಡ ಮಾಡಿದಾಗ ಅದರಲ್ಲಿ ಪಾಚಿ ಬರ್ತಾ ಇರ್ತದೆ. ಪಾಚಿನ ಯಾವಾಗೂ ರೈತರು ಹೋಗಿ ತೆಗಿಬೇಕು, ಆಚೆಗೆ ಹಾಕ್ತಾ ಇರಬೇಕು, ಇಲ್ಲ ಜಾರು ಬೀಳೋದು ತೊಂದರೆ ಆಗ್ತಾ ಇರ್ತದೆ. ಅದನ್ನ ಒಂದು ನಿಗ್ರಹಿಸ್ಕೊಳ್ಳೋಕ್ಕೋಸ್ಕರ ಮೀನು ಸಾಕಿದ್ದೀನಿ. ಇವತ್ತು ಮೀನು ಬಿಟ್ಟಾಗ ನೋಡಿ ಎಷ್ಟು ಚೆನ್ನಾಗಿದೆ ನೀರು, ನೋಡಿರಿ ಎಷ್ಟು ಕ್ಲೀನಾಗಿದೆ ಇವತ್ತು ನೀರು. ಅಂದರೆ ಆ ನೀರಂತ ಬರೋಂಥ ಪಾಚಿನೆಲ್ಲ ನಮ್ಮ ಮೀನೇ ತಿಂದಾಗ್ತದೆ. ಫಸ್ಟ್ ಉದ್ದೇಶ ರೈತನಿಗೆ ಮಿತ್ರನಾಗಿ ಒಂದು ಸೇವೆ ಮಾಡಿಕೊಡೋಂಥದ್ದು ಮೀನು ಅಂತ ಹೇಳ್ತೀವಿ. ಯಾಕಂತಂದರೆ ಇವತ್ತು ಆ ಕೃಷಿ ಹೊಂಡದಾಗಿರೋಂಥ ಪಾಚಿ ನಾವು ತೆಗಿಬೇಕಂದ್ರೆ ಸುಮಾರು ಕಷ್ಟ ಆಗ್ತದೆ. ಇವತ್ತು ಒಂದು ಚೂರು ಪಾಚಿ ಬಂತು ಅಂದರೆ ಕ್ಲೀನ್ ನೀಟಾಗಿ ಅವು ತಿಂತವೆ, ಸೇವನೆ ಮಾಡ್ತವೆ, ನಮಗೂ ಒಂದು ಮಾರಾಟ ಮಾಡ್ಬೋದು. ಎಷ್ಟು ಉಪಯೋಗ ಇದೆ ಅಂದರೆ ರೈತ ಏನು ಅಂತಂದರೆ ಏನೂ ನನಗೆ ಲಾಭ ಇಲ್ಲ ಅಂತ ಹೇಳ್ತಾರೆ. ಏನೇ ಮಾಡಲಿ ಲಾಭ ಇರ್ತದೆ. ಅಂದರೆ ಲಾಭ ಅಂತಂದರೆ ಒಂದು ಮಾಡಿರೂ ಸಹ 1ರಿಂದ 10, 15, 20 ತನಕ ಲಾಭ ಇರ್ತದೆ. ಫೆನ್ಸಿಂಗು ಮಾಡಿದ್ದೀನಿ ಇವತ್ತು, ಅದಕ್ಕೆ ಸುತ್ತೂ ಭದ್ರತೆ ಮಾಡಿದ್ದೀನಿ, ಬೀಗ ಹಾಕಿದ್ದೀನಿ. ನೀನು ಅದಕ್ಕೆ ದೊಡ್ಡ ಅಗಾರವಾದ ಗೇಟ್ ಮಾಡಲ್ಲ, ಅದು ಒಂದು ಮೆಸ್ಸಲ್ಲೇ ಬೀಗ ಮಾಡ್ಕೊಂಡಿದ್ದೀನಿ, ಒಳಗೆ ತೆಕ್ಕೊಂಡು ಹೋಗ್ಬೋದು. ಎಷ್ಟು ನೀಟಾಗಿದೆ ನೋಡಿರಿ. ಯಾಕಂತಂದರೆ ಇವತ್ತು ನಾನು ನಾನಾ ಥರದ ಒಂದು ನ್ಯೂಸ್ಗಳಿಗೆಲ್ಲ ನೋಡ್ತಾ ಇದ್ದೀನಿ, ರೈತರು ಜಮೀನಲ್ಲಿ ಕೃಷಿ ಹೊಂಡ ಮಾಡಿರ್ತಾರೆ, ಅದಕ್ಕೆ ಫೆನ್ಸಿಂಗ್ ಮಾಡಿರಲ್ಲ, ಮಕ್ಕಳುಗಳು ಬಿದ್ದೋಗ್ತಾರೆ, ಅವ್ರ ಮನೆಗಿರೋಂಥ ಮಕ್ಕಳುಗಳೇ ಬಿದ್ದೋಗ್ತಾರೆ. ಅದಕ್ಕೋಸ್ಕರ ನಾನು ಇದು ಫೆನ್ಸಿಂಗ್ ಮಾಡಿ ಭದ್ರತೆ ಮಾಡಿದ್ದೀನಿ. 2014ನೇ ಇಸ್ವಿಯಿಂದ ಸರ್ ಏನೂ ತೊಂದರೆ ಇಲ್ಲ, ಯಾವ ತೊಂದರೆನೂ ಇರಲ್ಲ. ಕೃಷಿ ಹೊಂಡ ಇರೋದು ನಮಗೆ ಒಂದು ಖುಷಿ ಆಗ್ತಾದೆ. ಯಾಕಂತಂದರೆ ಈ ನೀರನ್ನ ನಾನು ಮರುಬಳಕೆ ಮಾಡ್ಕೊಂಬೋದು, ಮೀನು ಸಾಕಾಣಿಕೆ ಮಾಡ್ಬೋದು, ಜಮೀನು ನೀರು ಬಂದು ಸ್ಟೋರ್ ಆಗ್ತದೆ, ಬೋರ್ ನೀರು ಸ್ಟೋರ್ ಮಾಡ್ಕೊಂಬೋದು, ನಾವು ಸಮಯ ಯಾವಾಗ ಬೇಕು ಅವಾಗ ಬಂದು ಯೂಸ್ ಮಾಡ್ಕೊಂಬೋದು.
ಹಾಂ ಹಾಂ
ಎಷ್ಟು ಉಪಯೋಗ ಇದೆ ನೋಡಿರಿ ರೈತರು. ಇದಕ್ಕೋಸ್ಕರ ಒಂದರಿಂದ ಒಂದು ಬದಲಾವಣೆ ಮಾಡ್ಕೊಂಡು ಒಂದು ತೋಟ ಮಾಡೋಕೆ, ಒಂದು ಬೆಳೆ ಮಾಡೋಕೆ ಇದು ಮಾಡಬೇಕು. ಕೃಷಿ ಅಂತಂದರೆ ಇವತ್ತು ನನ್ನ ಕೃಷಿ ಅಂತಂದರೆ ಬರೇ ಒಂದು ಸಮಗ್ರ ಕೃಷಿನೆಲ್ಲ, ಸಮಗ್ರ ಕೃಷಿ ಜೊತೆ ಒಳಗಡೆ ಉಪಕಸಬುಗಳು ನಾನಾ ಥರ ಇದೆ. ಜೇನು ಸಾಕಾಣಿಕೆ, ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಎರೆಹುಳು ಘಟಕ, ಮಳೆ ನೀರು ಸ್ಟೋರು, ಮಳೆ ನೀರು ಕೊಯ್ಲು, ದೇಸಿ ತಳಿ ಬೀಜ, ವರ್ಷದ ಮಳೆ. ಇವತ್ತು ಮಳೆ ಅಂತಂದರೆ ಕೆಲವ್ರಿಗೆ ಗೊತ್ತಿಲ್ಲ. ಇವತ್ತು ನೋಡಿ, ಇವತ್ತು ವಿಷ, ಇವತ್ತು ಸಿತ್ತೆ ಮಳೆ ಅಂತ ಹೇಳ್ತೀವಿ. ವರ್ಷಕ್ಕೆ 20 ಮಳೆ. ಮಳೆನೂ ಸಹ ರೈತರಿಗೆ ಕೆಲವ್ರಿಗೆ ಗೊತ್ತಿರಲ್ಲ, ಬೇರೆಯವ್ರಿಗೆ ಗೊತ್ತಿರಲ್ಲ. ಆ ಮಳೆನೂ ಸಹ ವರ್ಷಕ್ಕೆ 15 ಮಳೆ ಬೀಳಿ, 20 ಮಳೆ ಬೀಳೋದು. 20 ಮಳೆ ಅಂತಂದರೆ 15 ದಿನಕ್ಕೆ ಒಂದೊಂದು ಮಳೆ. ಇವತ್ತು 2018ನೇ ಇಸ್ವಿನೂ ಸಹ ಈ 18ನೇ ಇಸ್ವಿಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಪ್ರತಿಯೊಂದು ಒಂದು ವರ್ಷದ 20 ಮಳೆ ನನ್ನ ಜಮೀನಿನಲ್ಲಿ, ನಮ್ಮ ಊರ ಹತ್ರ, ನನ್ನ ಮನೆ ಹತ್ರ ಏನು ನೀರು ಮಳೆ ನೀರು ಬಂತು, ಆ ಮಳೆ ನೀರೆಲ್ಲ ನಾನು ಇವತ್ತು 2018ನೇ ಇಸ್ವಿಯಿಂದ ಸ್ಟಾಕ್ ಇದ್ದೀನಿ. ಅದು ಸಹ ವೀಕ್ಷಣೆ ಮಾಡ್ತೀನಿ. ಇವತ್ತು ನನ್ನ ತೋಟದಲ್ಲಿ ನಾನು ಏನೇನು ಮಾಡಿದ್ದೀನಿ, ಯಾವ ಥರ ಮಾಡಿದ್ದೀನಿ, ಯಾವ್ಯಾವ ಗಿಡನ ಯಾವ್ಯಾವ ಕಡೆ ಹಾಕಿದ್ದೀನಿ, ಯಾವ ದೊಡ್ಡ ಗಿಡ ಯಾವ ಕಡೆ ಹಾಕ್ಬೇಕು, ಸಣ್ಣ ಗಿಡ ಯಾವ ಕಡೆ ಹಾಕ್ಬೇಕು, ಅಪೂರ್ವಕವಾಗಿ ಸ್ಥಳೀಕವಾಗಿರೋಂಥ ಗಿಡ ಎಲ್ಲಿ ನೆಡಬೇಕು ಅನ್ನೋದು ಇವತ್ತು ಉದ್ದೇಶಪೂರ್ವಕವಾಗಿ ಹಳಸಾಗ್ಬೋದು, ಜಮ್ನೇರ್ಲೆ ಆಗ್ಬೋದು, ಪ್ರತಿಯೊಂದನ್ನು ಇವತ್ತು ವಾಟರ್ ಆಪಲ್ ಆಗ್ಬೋದು, ಅವೆಲ್ಲ ಒಂದು ನನ್ನ ತೋಟದಲ್ಲಿ ಹಾಕಿದ್ದೀನಿ. ಅದು ಯಾಕಂತಂದ್ರೆ ಉದ್ದೇಶ, ನಾವು ಇವತ್ತು ನಮಗೆ ಏಜ್ ಆಗಿದೆ, 63 ವರ್ಷ ಆಗಿದೆ. ನಾನು ಕೃಷಿ ಮಾಡಬೇಕಾದ್ರೆ ನಾನು ಸಾಕಷ್ಟು ಕೃಷಿ ಮಾಡ್ಕೊಂಬಂದೀನಿ. ಇವತ್ತು ಮುಂದಿನ ದಿನದಲ್ಲಿ ನನ್ನ ಮಗ ಜಾಬಾಗವನೆ, ಅವನು ಬಂದಾಗ ಪೂರಕವಾಗಿ ಅವನು ಇಲ್ಲಿಗೆ ಬರೋಕ್ಕಾಗಲ್ಲ. ನನ್ನ ಪೂರಕವಾಗಿ ನನ್ನ ಮಾಡಿರೋಂಥದ್ದು ಸಾಧನೆಗಳು, ನಮ್ಮ ಮಕ್ಕಳುಗಳು, ಮೊಮ್ಮಕ್ಕಳುಗಳು ಪ್ರತಿಯೊಂದು ದಿನ ಬಂದರೂ ಸಹ ಹಣ್ಣು ತಿಂದು ಆಚೆಗೆ ಹೋಗ್ಬೇಕು ಅಂತ ನಾನು ಪ್ರಯತ್ನಪಟ್ಟು ಇವತ್ತು ನಾನು ತೋಟಕ್ಕೆ ಹೊರಟಿರೋದು. ಯಾವ ಟೈಮ್ನಾಗ ಬರಲಿ, ಯಾವ ವಾರದಾಗ ಬರಲಿ, ಒಂದು ದಿನ ಒಳಗಡೆಗೆ ಬಂದರೆ ಏನಾದರೂ ಹಣ್ಣು ತಿಂದು ಈಚೆ ಬರ್ಬೇಕು ನನ್ನ ತೋಟದಿಂದ. ಆ ಥರ ನಾನು ಮಾಡೋಕೆ ಹೊರಟಿದ್ದೀನಿ. ಇವತ್ತು ಅದನ್ನೆಲ್ಲ ವೀಕ್ಷಣೆ ಮಾಡೋಣ, ಇವತ್ತು ಮುಂದಕ್ಕೆ ಹೋಗೋಣ. ಇವತ್ತು ತೋಟ ಎಷ್ಟು ಚೆನ್ನಾಗಿದೆ ನೋಡಿರಿ. ಈ ಕಾಂಪೌಂಡು ಸಹ ಮಾಡಿದ್ದೀನಿ. 1 ಎಕರೆ 2 ಗುಂಟೆಗೆ ಕಾಂಪೌಂಡು ಸಹ 97 ಕೂಚೆ ಬಿದ್ದಿದೆ. 97 ಕೂಚೆನೂ ಸಹ ನಾನು ಯಾರ್ದು ಒಂದು ಆಳಿಕ್ಕಲ್ಲ, ನಾನೇ ನಿಲ್ಲಿಸಿರೋಂಥದ್ದು, ನಾನೇ ಕಾಂಪೌಂಡ್ ಮಾಡಿರೋಂಥದ್ದು, ನನ್ನದೇ ಪ್ಲ್ಯಾನಿಂಗು ನೋಡಿ ಎಲ್ಲ ಅಷ್ಟೇ. ನಾನು ಇವತ್ತು ಇಲ್ಲಿ ಜಾಗಕ್ಕೆ ಬಂದಾಗ ಕೆಲವ್ರು ಏನು ಮಾಡ್ತಾರೆ, ಆ ಜಾಗ ಇದ್ದರೆ ಅಲ್ಲೇ ಕಾಂಪೌಂಡ್ ಮಾಡಿಬಿಡ್ತಾರೆ. ಅಲ್ಲೇ ಕಾಂಪೌಂಡ್ ಮಾಡಿದಾಗ ಗಾಡಿ ಬಂದು ತಿರ್ಗೋಕ್ಕಾಗಲ್ಲ.
ಹೌದು ಹೌದು
ಅದು ಅಂದರೆ ಜಾಗ ಸ್ವಲ್ಪ ಸ್ವಲ್ಪ ವೇಸ್ಟ್ ಆಗಿರೋಂಥದ್ದು. ಕೆಲವ್ರು ಏನು ಹೇಳ್ತಾರೆ, 1 ಎಕರೆಗೆ ಜಾಗ ವೇಸ್ಟ್ ಆಗ್ಬಿಡ್ತದೆ ಅಂತ ಹೇಳ್ತಾರೆ.
ಹೌದು
ಯಾವೇ ರೈತ ಒಂದು ಬೆಳೆ ಮಾಡ್ತಾಯಿದ್ರೆ ಯಾವುದಾದ್ರೂ ಒಂದು ವೇಸ್ಟ್ ಆಗೇ ಆಗ್ತದೆ, ಎಲ್ಲಾದರೂ ಒಂದು ಕೊರತೆ ಆಗ್ತದೆ.
ಹೌದು
ಆ ಕೊರತೆ ಆಗೋದ್ ಬದಲು ನೀಟಾಗಿ ನಾವು ಬಿಟ್ಕೊಂಡಾಗ ಎಷ್ಟು ಚೆನ್ನಾಗಿದೆ ನೋಡಿರಿ. ನನ್ನ ಜಾಗಕ್ಕೆ ಬಂದರೆ ನನಗಂತೂ ಖುಷಿ ಆಗ್ತದೆ. ಯಾಕಂತಂದರೆ ಇವತ್ತು ನನಗೆ 63 ವರ್ಷ ಆದ್ರೂ ಇವತ್ತು ನಾನು ಬೆಳಗ್ಗೆ ಬಂದು ಸುಕನ್ರಾಜ ಬಿಡಿಸ್ಕೊಂಡು ಹೋದೆ, ಹಾಲು ಕರೆದಾಗದೆ ನೋಡಿ ಎಷ್ಟು ನನಗೆ ಖುಷಿ ಅಂತಂದರೆ, ಆದಷ್ಟು ನಾನು ಏನು ಹೇಳೋದು ಅಂತಂದರೆ, ರೈತನಿಗೆ ಏನು ಖುಷಿ ಅಂತಂದರೆ, ವ್ಯವಸಾಯದಲ್ಲಿ ಕೃಷಿ ಯಾರು ಮಾಡ್ತಾರೆ ಅವರಿಗಂತೂ ಆರೋಗ್ಯ ಚೆನ್ನಾಗಿರ್ತದೆ, ಆಯುಸ್ ಪ್ರಮಾಣ ಜಾಸ್ತಿ ಆಗ್ತದೆ. ಯಾಕಂತಂದರೆ ಇವತ್ತು 63 ವರ್ಷ ಆದರೂ ನನಗೆ ಆಯುಸ್ಸು ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ, ಮೇಯ್ನ್ ಅದೇ ಬೇಕಾಗಿರೋದು. ಕೆಲವ್ರು ಏನು ಹೇಳ್ತಾರೆ, ನನಗೆ ಹಣ ಆಸ್ತಿ ಕೊಡಪ್ಪ ಅಂತ ಹೇಳ್ತಾರೆ. ಹಣ ಆಸ್ತಿ ಕೇಳಬಾರ್ದು, ಆರೋಗ್ಯ ಕೊಡು ಅಂತ ನಾವು ಕೇಳಬೇಕು. ಅದರಿಂದ ಇವತ್ತು ನಮ್ಮ ತೋಟದಾಗ ಒಳಗಡೆಗೆ ಹೋಗೋಣ ನೋಡಿರಿ. ಈ ಥರ ಮೆಸ್ಸು ಸಹ ನಾನು ಇದು ಕಾಂಪೌಂಡ್ ಮಾಡ್ಕೊಂಡು ಇದು ಮಾಡಬೇಕಾದ್ರೆ ಗೇಟ್ ಇಡೋಲ್ಲ ನೋಡಿ, ಅದಕ್ಕೂ ಮೆಸ್ ಥರನೇ ಇದು ಮಾಡ್ಕೊಂಡು ಬೀಗ ಹಾಕಂಗೆ ಮಾಡಿದ್ದೀನಿ. ಒಳಗಡೆಗೆ ಹೋಗಿ ಇವತ್ತು ನಾನು ಒಂದು ತೋಟದಲ್ಲಿ ನನ್ನ ತೋಟಕ್ಕೆ 1 ಎಕರೆ 2 ಗುಂಟೆಗೆ ಪೂರಕವಾಗಿ ಎಲ್ಲ ಥರದ ಡ್ರಿಪ್ ಐತೆ, ಸ್ಪ್ರಿಂಕ್ಲರ್ ಐತೆ, ಗಿಡಗಳಿಗೆ ಇದೈತೆ. ನೋಡಿರಿ, ಡ್ರಿಪ್ ಪೈಪ್ ಏನಾರ ಸಹ ಖಾಲಿ ಆಯಿತು ಅಂದರೆ ನೋಡಿರಿ, ಅದಕ್ಕೆ ಯಾವ ಥರ ಕಾಂಪೌಂಡ್ಗೆ ಎಲ್ಲ ಕಂಬಿಯಲ್ಲಿ ಮಾಡಿಬಿಟ್ಟು ಇದಕ್ಕೆ ತಗ್ಲಾಕ್ತೀನಿ. ಯಾಕೆ ಉದ್ದೇಶ ತಗ್ಲಾಕಿದ್ದೇನೆಂದರೆ, ರೈತನ ಜಮೀನಲ್ಲಿ ನಾವು ಕೆಳಗಡೆ ಹಾಕಿದಾಗ ಏನಾಗ್ತದೆ ಅಂದರೆ ಅದು ಕೆಳಗಡೆ ಹುಳ ಹುಟ್ರೆ ಸೇರ್ಕೊಳೋದು, ಏನಾದರೂ ತೊಂದರೆ ಆಗೋದು, ನಾವು ಎತ್ತಕ್ಕೆ ಹೋಗಿದ್ದಾಗೋದು. ಅದಕ್ಕೋಸ್ಕರ ಈ ಥರ ಡ್ರಿಪ್ಪು ನನ್ನ ತೋಟದ ಡ್ರಿಪ್ಪೆಲ್ಲ ಇದಕ್ಕೆ ತಗಲಾಕ್ಬೋದು. ಈ ಥರ ಮಾಡಿದ್ದೀನಿ ನೋಡಿ. ಉದ್ದೇಶಪೂರ್ವಕವಾಗಿ ಇವತ್ತು ಎಲೆ ಗೆಣಸು ಅಂತ ಹೇಳ್ತೀವಿ. ಇದು ಗೆಣಸು ಇವತ್ತು ಇದನ್ನ ಬಿತ್ತನೆಗೂ ಮಾಡ್ಕೊಂಬೋದು, ನಾವು ಗೆಣಸಿಗೋಸ್ಕರ ಇದು ಮಾಡ್ಕೊಂಡಿದ್ದೀವಿ. ಗೆಣಸು ಇದು ಪೂರಕವಾಗಿ ನಮ್ಮ ಸಂಕ್ರಮಣಕ್ಕೆ ಜನವರಿಯಲ್ಲಿ 14ನೇ ತಾರೀಕು ಸಂಕ್ರಮಣಕ್ಕೆ ಇವತ್ತು ಬ್ಲ್ಯಾಕ್ ಕಬ್ಬು ಈಗ ಗೆಣಸು ಪ್ರತಿಯೊಬ್ಬರು ಬಳಸೇ ಬಳಸ್ತಾರೆ. ಅದರಿಂದ ಪೂರಕವಾಗಿ ಗೆಣಸು ನನಗೆ ಉಣ್ಬೇಕು ಆಯಿತು, ಜಾಗ ಸಾಲ್ದಿರ ನನ್ನ ಮನೆಗೆ ಆಗಲಿ ಅಂದ್ಬಿಟ್ಟು ಈ ಕಡೆ ಈ ಕಡೆ ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಪೂರಕವಾಗಿ ಇದು ಎಲೆ ಗೆಣಸು. ಬೇರೆ ನಮ್ಮ ತಮ್ಮವರು ಎಲ್ಲ ಹಾಕಿದ್ರೆ 1 ಎಕರೆ ಇದೆ, ನಾನು ಹಾಕ್ಬೇಕಾಯ್ತು, ಆ ಕಡೆ ಖಾಲಿ ಬಿಟ್ಕೊಂಡಿದ್ದೀನಿ.
ಹಾಂ ಹಾಂ
ಲೇಟ್ ಆಯಿತು, ಮಳೆ ಜಮೀನು ಹಸನು ಮಾಡೋಕ್ಕಾಗೋಲ್ಲ, ಅದಕ್ಕೋಸ್ಕರ ಇದು ಮನೆಗೆ ಬಿಟ್ಕೊಂಡಿದ್ದೀನಿ. ಇತ್ತ ವೀಕ್ಷಣೆ ಮಾಡಿ ಇತ್ತ ಬಂದಾಗ ಇದು ನೋಡಿರಿ ನೆಲ್ಲಿ ಗಿಡ ಅಂತ. ನಾನು ತೋಟಕ್ಕೆ ಫಸ್ಟ್ ಬಂದಾಗ ಇದು ನೆಲ್ಲಿ, ಮಂತ್ನೆಲ್ಲಿ ಅಂತ, ಬೆಡ್ಡದ ನೆಲ್ಲಿ ಆ ಕಡೆ ಇದೆ, ಇದು ಮಂತ್ನೆಲ್ಲಿ ಅಂತ.
ಹಾಂ ಹಾಂ
ಇದು ವರ್ಷಕ್ಕೊಂದು 2 ಕಿತ 3 ಕಿತ ಬಿಡ್ತದೆ. ಇದು ತಿಂದಾಗ ನಮ್ಮ ಮಕ್ಕಳಿಗೆ ತಿಂದಾಗ ಈ ಥರ ಜಾಮ್ ಥರನೂ ಮಾಡ್ಕೊಂಬೋದು. ಇದರಲ್ಲಿ ನನ್ನ ಮಗಳು ಮಾಡ್ತದೆ.
ಹ್ಞೂ ಹ್ಞೂ
ಅದು ಬಂದಾಗ ಬೆಲ್ಲ ಇದೆಲ್ಲ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಒಂಥರ ಜಾಮ್ ಥರ ಮಾಡಿ ಇಟ್ಕೊಂತದೆ. ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ ನೋಡಿರಿ. ಇದು ನೆಲ್ಲಿ ಗಿಡ ಅಂತ ಹೇಳ್ತೀವಿ. ಬಂದು ಇದು ಇವತ್ತು ಇದು ಜಮ್ನೀರ್ಲೇನೆ. ಇವತ್ತು ಎಲ್ಲ ಗಿಡನೂ ಅಷ್ಟೇ 3 ವರ್ಷ ಕರೆಕ್ಟಾಗಿ, ಇನ್ನೂ 3 ವರ್ಷ ಆಗಿದೆ ನೋಡಿರಿ ಗಿಡ. 3 ವರ್ಷ ಅಂತಂದರೆ ಯಾರೂ ನಂಬೋದೇ ಇಲ್ಲ. ವಾಟ್ರ್ ಆಪಲ್ ನಾನಾ ಥರದ ವಾಟ್ರ್ ಆಪಲ್ ಹಾಕಿದ್ದೀನಿ, 3-4 ಥರ 5-6 ಥರ ಹಾಕಿದ್ದೀನಿ. ಒಂದು ಥರ ಬಂದಿದೆ, ಇದು ಬೇರೆ ಕಲರ್, ವೈಟ್ ಕಲರ್ ಇದು. ಈ ಕಡೆ ಬಂದಾಗ ಕಟ್ಟೆ ಹರ್ಕ್ನಾಗ ನಾವು ಏನಾದರೂ ಮಾಡಬೇಕು, ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ನೋಡಿರಿ ಅಡಿಕೆ ಗಿಡ ಎಲ್ಲ ಹಾಕಿದ್ದೀನಿ. ಇವತ್ತು ನೋಡಿರಿ ಅಡಿಕೆ ಗಿಡ ಜೊತೆ ಇವತ್ತು ಅಳಸಂಡಿ ನೋಡಿರಿ. ಈ ಥರ ಅಳಸಂಡಿನ ಸ್ವಲ್ಪ ಜಾಗ ಇತ್ತು ಅಂತಂದರೆ ನಾನು ಏನು ಮಾಡ್ತೀನಿ, ಅದಕ್ಕೆ ಬಿಟ್ಟು ಹಬ್ಬಿಸ್ತೀನಿ. ನಮಗೆ ಮನೆಗೆ ಆಗ್ತದೆ, ನಾವು ಯಾವಾಗನ ಬಂದಾಗ ಕಿತ್ಕೊಂಡು ಹೋಗ್ಬೋದು. ನೋಡಿರಿ ಶುಂಠಿ, ಇದು ಏಲಕ್ಕಿ ಹಾಕಿದ್ದೀನಿ, ಏಲಕ್ಕಿನೂ ಸಹ ಇದೆ, ಕನಕಾಂಬರ ಇದೆ. ಸುತ್ತಲೂ ಜಾಗ ಇರೋಂಥ ಜಾಗ ವೇಸ್ಟ್ ಜಾಗದಲ್ಲಿ ಜಾಗ ವೇಸ್ಟೇ ಮಾಡಲ್ಲ. ಪಕ್ಕದಲ್ಲಿ ಕಟ್ಟೆ ಪಕ್ಕದಲ್ಲಿ ಇವೆಲ್ಲ ಇದ್ದಾಗ ನಮಗೆ ಎಷ್ಟು ಪೂರಕವಾಗಿ ಎಷ್ಟು ಇದಾಗ್ತದೆ. ಇದು ವಾಟ್ರ್ ಆಪಲ್ಲು. ಇದು ನೋಡಿರಿ ಆಗಿಲ್ಲ ಫಸಲು. ಇದು ಒಂದು 2-3 ಕಿತ ವರ್ಷಕ್ಕೆ 2 ಕಿತ 3 ಕಿತ ಬಿಡ್ತದೆ. ಇದು 3 ವರ್ಷದ ಗಿಡ, ಎಷ್ಟು ಚೆನ್ನಾಗಿದೆ ನೋಡಿರಿ. ಇದು ಅರಿಶಿನ ಇವತ್ತು ಅರಿಶಿನನೂ ಅಷ್ಟೇ ನಮಗೆ ಮನೆಗೆ ಬೇಕಾಗೋಂಥದ್ದು ನಾವೆಲ್ಲ ಪೂರಕವಾಗಿ ಅರಿಶಿನ ಆಗ್ಬೋದು, ಇವತ್ತು ತೊಗರಿ ಆಗ್ಬೋದು, ಎಲ್ಲನೂ ಸಹ ನಾವು ಬೆಳ್ಕೊತೀವಿ. ಇದು ನೋಡಿರಿ ಸುವರ್ಣಗೆಡ್ಡೆ. ಇದು ಸುವರ್ಣಗೆಡ್ಡೆ ಅಂತಂದರೆ ಇವತ್ತು ನಾವು ಮದುವೆಗಳು ಮಾಡಿದಾಗ ನಾವು ಭಟ್ರುಗಳು ನಮಗೆ ಸುವರ್ಣಗೆಡ್ಡೆ ತಗೊಂಬರ್ರಿ ಪಲಾವ್ಗೆ ಪಲ್ಯ ಮಾಡೋಕ್ಕಂತ ಹೇಳ್ತಾರೆ, ಅದು ಸಹ ಹಾಕ್ಕೊಂಡಿದ್ದೀನಿ.
ಸುವರ್ಣಗೆಡ್ಡೆ. ಹ್ಞೂ ಹ್ಞೂ
ಈ ಥರ ಎಲ್ಲ ನಾವು ಇದು ಮಾಡ್ಕೊಂಡು ಬಂದಾಗ ನನ್ನ ಜಾಗದಲ್ಲಿ ಇವತ್ತು ನೋಡಿರಿ ಇದು ಬಟರ್ ಪೋಟು. ನೋಡಿರಿ ಬಟರ್ ಪೋಟು ಒಂದು 3 ಥರ ಜಾತಿ ಹಾಕಿದ್ದೀನಿ.
ಓ, ಎಷ್ಟು ಗಿಡ ಇದೆ ಭಟ್ರೆ ಗೌಡ್ರೆ ಇದು?
ಬಟರ್ ಪೋಟು ಒಂದು 3 ಗಿಡ ಇದೆ.
ಹಾಂ
3 ಗಿಡದಲ್ಲಿ ಒಂದು ಕಸಿ ಗಿಡ ಇದೆ. ಇದು ಮಾಮೂಲಿ ನಾಟಿನೇ ಹಾಕ್ಕೊಂಡಿದ್ದೀನಿ ಇವೆರಡೂ.
ಹಾಂ ಹಾಂ
ಇದು ನಾಟಿನೇ ನೋಡಿರಿ ಎಷ್ಟು ಚೆನ್ನಾಗಿದೆ ಇದು.
ನೋಡಿರಿ, ಬಾಳೆ ಹಾಕ್ಕೊಂಡಿದ್ದೀನಿ. ಬಾಳೆನೂ ಇನ್ನೂ ಜಾಸ್ತಿ ಮಾಡ್ಕೊಂತೀನಿ, ನಮ್ಮ ಮನೆಗೆ ಬೇಕಾಗಂಥವು ಪೂರಕವಾಗಿ ಅವೆಲ್ಲ ಮಾಡ್ಕೊತ ಇದ್ದೀನಿ.
ಹಾಂ,
ಕೆಲವ್ರು ಏನು ಹೇಳ್ತಾರೆ, ನನಗೆ ದುಡ್ಡು ಬೇಕು ಅಂತ ಹೇಳ್ತಾರೆ. ದುಡ್ಡಲ್ಲೇ ಮುಖ್ಯ, ನಮಗೆ ಬದುಕಕ್ಕೆ ನಾವು ಆದ್ಯತೆಯಾಗಿ ಇದು ಮಾಡ್ಕೊಬೇಕು. ನೋಡಿರಿ, ಮರಗೆಣಸು ಒಳಗಡೆ ಮರಗೆಣಸು ಸಹ ಇದೆ. ಅದು ಮರಗೆಣಸು, ಇದು ಬಂದು ಎಲೆಗೆಣಸು.
ಹೌದು ಹೌದು.
ಇದು ಈ ಥರ ನಾವು ಇದು ಮಾಡ್ಕೊಂಡು ನನ್ನ ಜಾಗದಲ್ಲಿ ಒಂದೊಂದು ಕಡೆ ಒಂದೊಂದು ಥರವಾಗಿ ನಾನು ಎಲ್ಲ ಇದು ಮಾಡ್ಕೊಂಡು ಅಭಿವೃದ್ಧಿ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ.
ಇದು ಬಂದು ಆಪಲ್ ಗಿಡ, ಇನ್ನು ಆ ಕಡೆಯೇ ಒಂದು 5 ಗಿಡ ಆಪಲ್ ಗಿಡ ಹಾಕಿದ್ದೀನಿ. ಇಲ್ಲಿ ಅಲ್ಲಿ ಚೆನ್ನಾಗಿರುತ್ತೆ, ಬರುತ್ತೆ ಬರುತ್ತೆ ಅಂದರೆ ಕಮ್ಮಿ ಬರ್ತದೆ, ಬರ್ತದೆ ಬರ್ತದೆ, ಈ ಥರ ಬರ್ತದೆ.
ಇದು ದೊಡ್ಡಬಳ್ಳಾಪುರದ ಕಡೆ ಬರುತ್ತಾ ಆ್ಯಪಲ್ ಇದು? ಹಾಂ ಹಾಂ.
ಇದು ನೋಡಿರಿ, ಈ ಕಡೆ ತೆಂಗು ಅವೆಲ್ಲ ಅಡಿಕೆ ಪ್ರತಿಯೊಂದೂ ಸಹ ನನ್ನ ಜಾಗದಲ್ಲಿ ನನಗೇನು ಬೇಕು, ಪಪ್ಪಾಯಿ ಹಣ್ಣು ತಿನ್ಬೇಕಾ, ಪಪ್ಪಾಯಿ ಹಾಕ್ಕೊಂಡಿದ್ದೀನಿ. ನೋಡಿರಿ, ಈಗ ನೋಡಿರಿ ಎಷ್ಟು ಚೆನ್ನಾಗಿದೆ ಇದು ಆಪಲ್ ಗಿಡ. ಇದು ಆಪಲ್, ಇದು ಆಪಲ್ ಒಂದು 5 ಗಿಡ ಹಾಕಿದ್ದೀನಿ. ಸೇಪೆ ಗಿಡ ಹಾಕ್ಕೊಂಡಿದ್ದೀನಿ. ತೆಂಗು ನರ್ಸರಿ ಮಾಡ್ಕೊಂಡಿದ್ದೀನಿ. ನೋಡಿರಿ, ಶುಂಠಿ, ಇದರಲ್ಲಿ ಶುಂಠಿ ಹಾಕಿದ್ದೀನಿ. ಈ ಕಿತ ಶುಂಠಿ ಎಲ್ಲ ಕಡೆ ರೋಗ ಬಂದುಬಿಟ್ಟಿದೆ, ಎಲ್ಲ ಬಂದು ಇದಾಗಿದೆ. ಶುಂಠಿನೂ ಸಹ ಹಾಕ್ಕೊಂಡಿದ್ದೀನಿ. ತೊಗರಿ ಹಾಕ್ಕೊಂಡಿದ್ದೀನಿ ಮನೆಗೆ. ಇವೆಲ್ಲ ಇದು ಮಾಡ್ಕೊಂಡು ಪೂರಕವಾಗಿ ನಾನು ಏನು ಮಾಡಿದ್ದೀನಿ ಅವೆಲ್ಲ ಇವತ್ತು ನಾನು 1 ಎಕರೆ 2 ಗುಂಟೆ ಒಳಗಡೆ ಸಾಕಷ್ಟು ನಾನಾ ಥರ. ನೋಡಿ, ಇದು ಚೆರಿ ಗಿಡ, ಚೆರಿ ಹಣ್ಣು ಇದು, ಚೆರಿ ಅಂತ ರೆಡ್ ಕಲರ್ ಬರ್ತದೆ ಚೆರಿ.
ಚೆರಿ, ಹಾಂ, ಬಾರ್ಬಡೋಸ್ ಚೆರಿ ಅಂತಲ್ಲ. ಹಾಂ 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 ಹಾಂ
ತೆಂಗು ನರ್ಸರಿ ಮಾಡ್ಕೊಂಡಿದ್ದೀನಿ. ನೋಡಿ, ಬೇರೆ ಬೇರೆ ನಾನು ಎಲ್ಲಾನ ಹೋದಾಗ ಒಂದೊಂದು ಸಿಕ್ತು ಅಳಸಂಡಿ ಅಂದರೆ ಇದು ಬೇರೆ ಬೇರೆ ಕಲ್ಲರು, ಅಲ್ಲೊಂದು ಕಲರ್ ತೋರಿಸ್ತೆ.
ಹಾಂ ಹಾಂ
ಇವು ಒಂದೊಂದು ಸಿಕ್ಕಿದಾಗ ಬೀಜಗಳನ್ನ ನಾವು ಹಾಕಿ ಇದು ಮಾಡ್ತಾಯಿದ್ದೀನಿ.
ಹಾಂ ಹಾಂ.
ಇವತ್ತು ತೈವನ್ನು ಸೇಪೆ ಅಂತ ಕರೀತಾರಲ್ಲ ನೋಡಿ, ಒಂದು 6 ಗಿಡ ತೈವನ್ನು ಹಾಕ್ಕೊಂಡಿದ್ದೀನಿ.
ಹೌದು
ಇವು ನನಗೆ ಮನೆಗಿರಲಿ, ಚೆನ್ನಾಗಿ ತಿನ್ನೋಕ್ಕಿರಲಿ, ಬೇರೆಯವ್ರಿಗೂ ಮಾರಾಟ ಮಾಡ್ಬೋದು, ನಾವು ತಿನ್ಬೋದು ಅಂದ್ಬಿಟ್ಟು. ಇದನ್ನು ಕರೆಕ್ಟಾಗಿ 1 ವರ್ಷದ ಗಿಡ ಇದು, ವರ್ಷ ಆಗೋಲ್ಲ ಇದು ತೈವಾನು ಸೇಪೆ ಗಿಡ.
ಹೌದು ಹೌದು.
ತೆಂಗು ಗಿಡ ಹಾಕ್ಕೊಂಡಿದ್ದೀನಿ. ತೆಂಗು ನರ್ಸರಿನೂ ಮಾಡ್ಕೊಂಡಿದ್ದೀನಿ ನಾನೇನೆ, ನಮ್ಮ ಗಿಡದಲ್ಲಿ ನಾನು ತೆಂಗು ಮಾಡ್ಕೊತೀನಿ. ನೋಡಿ, ಅಡಿಕೆ, ಈ ತೊಗರಿ ಎಲ್ಲ ಇದೆ. ಇದಿಬ್ಬದ ಮೇಲೆ ಬರ್ರಿ. ನೋಡಿರಿ, ಇವತ್ತು ನಂದು ತೋಟಕ್ಕೆ ಇರೋಂಥ ಎಲ್ಲ ಸ್ಪ್ರಿಂಕ್ಲರ್ ಪೈಪ್ಗಳು ಕೆಳಗಡೆ ಹಾಕೋದೇ ಇಲ್ಲ, ಹಾಕಿದಾಗ ಇಲಿ ಕಡಿತದೆ. ನೋಡಿರಿ, ಎಷ್ಟು ನೀಟಾಗಿ ಎಲ್ಲ ಒಂದೊಂದು ಕಡೆ ಇಟ್ಕೊಂಡಿದ್ದೀನಿ.
ಹಾಂ ಹಾಂ. ಗೌಡ್ರ, ನೀವು ಡ್ರಿಪ್ಪು ಅಲ್ಲಿ ಇದು ಮಾಡಿದ್ದೀರಿ, ಸ್ಪ್ರಿಂಕ್ಲರು ಎರಡು, ಅಂದರೆ ಎರಡು ಇರಿಗೇಷನ್ ಕೊಡ್ತೀನಿ.
ಸ್ಪ್ರಿಂಕ್ಲರ್ ಬೇಕಾದ ಸ್ಪ್ರಿಂಕ್ಲರ್ ಯೂಸ್ ಮಾಡ್ತೀನಿ, ಡ್ರಿಪ್ ಬೇಕಾದರೆ ಡ್ರಿಪ್ಪು ಇದೆ, ಸ್ಪ್ರಿಂಕ್ಲರ್ ಇದೆ, ಎಲ್ಲ ಅದು ನನ್ನ ಸೆಟ್ ಇದೆ.
ಹಾಂ ಹಾಂ
ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಬೋದು.
ಹಾಂ ಹಾಂ
ಸಪೋಟ ಒಂದೆರಡು ಗಿಡ ಇಲ್ಲೊಂದಿತ್ತು, ಟ್ಯಾಕ್ಟ್ರಿ ತಗಲಿ ಹೋಗ್ಬಿಡ್ತು.
ಹಾಂ
ಈಗ ಇನ್ನೊಂದು ಹಾಕಿದ್ದೀನಿ. ಇದು ನೋಡಿರಿ ಹಾಗೆ ಫಸ್ಲಿ ಬಂದದೆ. ಇದೂ 2-2.5 ವರ್ಷ ಆಗಿದೆ. ನಮ್ಮ ಮಗ ಹೇಳ್ತಾನೆ, ಬಿಡಬೇಡಣ್ಣ ಇನ್ನೂ ಫಸ್ಲಿಗೆ ಅಂತ ಹೇಳ್ತಾನೆ.
ಹಾಂ ಹಾಂ
ಬಿಡೋದು ಅಂತ ಅವ್ರು ಹೇಳಿದಾಗ ನಾವು ಕೇಳಬಾರ್ದು, ನಮಗೆ ಆದರೂ ತಿನ್ನೋಕ್ಕಾದರೂ ಬೇಕಲ್ಲ. ನಮಗೆ ಒಂದು 10 kg ಕುಯ್ಯೋತ್ತಾಗ 2 kg ಕುಯ್ಲಿ ಬಿಡ್ರಿ, ನಮ್ಮ ಮನೆಗೆ ಹಣ್ಣು ಆಗ್ತಾಯಿದೆ ಅಂದ್ಬಿಟ್ಟು ಸಪೋಟನೂ ಇದೆ ಒಂದು 2.5 ವರ್ಷದ್ದು. ಇವೆಲ್ಲ ಇದು ಮಾಡ್ಕೊಂಡು ಇವತ್ತು ಕೃಷಿ ಒಳಗಡೆ ನಾನಂತೂ ಖುಷಿಯಾಗ ಒಂದು ನಾನು ತೋಟಕ್ಕೆ ಬಂದರೆ ಖುಷಿ ಆಗ್ತಾಯಿರ್ತದೆ. ಚೇಪೆ ಗಿಡ ಇದು ಒಂದು 2 ಚೇಪೆ ಗಿಡ ಹಾಕಿದ್ದೀನಿ. ಹಣ್ಣೆಲ್ಲ ಖಾಲಿ ಆಯಿತು.
ಹಾಂ ಹಾಂ
ನಿನ್ನೇನು ಕಿತ್ಕೊಂಡೋದೆ, ನಮ್ಮ ಮಗಳ ಮನೆಗೆ ತಗೊಂಡೋಗಿ ಕೊಟ್ಟೆ ನಾಕ್ಷಿಟಳ್ಳಿಗೆ, ಒಂದು 5-6 ಇತ್ತು, ಇನ್ನು ಆ ಕಡೆ ಎಲ್ಲ ಹಾಕಿದ್ದೀನಿ.
ಹಾಂ ಹಾಂ.
ನೋಡಿ, ಇದು ಬೆಂಡೆ ಅಂತ, ನಾಟಿ ಬೆಂಡೆ ಎಷ್ಟು ಚೆನ್ನಾಗಿದೆ ನೋಡಿರಿ, ಎಷ್ಟು ಉದ್ದ ಇದೆ. ಬೆಂಡೆ ಅಂದರೆ ನಾಟಿ ಇದು ಪೂರಕವಾಗಿ ಇದು ದೇಶಿ ತಳಿ ಅಂತ ಕರಿತೀವಿ. ಇದು ಹಳೆ ಓಲ್ಡ್ ತಳಿ ಇದು. ನೋಡಿರಿ, ಒಂದು ಎರಡು ಒಂದು ಇದಾಕಿದ್ದೀನಿ, ಎರಡು ಹಾಕಿದ್ದೆ, ದಾಳಂಬ್ರೆ ಹೋಗ್ಬಿಡ್ತು, ಒಂದಿದೆ ದಾಳಂಬ್ರೆನ ಹಾಕ್ಕೊಂಡಿದ್ದೀನಿ. ಅರ್ಗಲ್ಲಿ ತಗರಿ ಏನು ಜಾಗ ಇತ್ತು ಅಂತಂದರೆ ಸ್ವಲ್ಪ ಬಿಡಲ್ಲ. ನೋಡಿರಿ, ಇದು ಬೆಂಡೆ, ನಾಟಿ ಬೆಂಡೆ, ತುಂಬ ಚೆನ್ನಾಗಿರ್ತದೆ. ಎಷ್ಟು ಚೆನ್ನಾಗಿದೆ, ಒಂದು ಔಷಧಿ ಮೆಡಿಸಿನ್ ನೋಡೋಂಗಿಲ್ಲ, ಏನೂ ಇಲ್ಲ, ಎಷ್ಟು ಚೆನ್ನಾಗಿದೆ ನೋಡಿರಿ ಬೆಂಡೆ. ಒಂದು 4-5 ಗಿಡ, 5 ಗಿಡ ಉಟ್ಕೊಂಡಿದೆ. ನಾನು ಹಾಕೋಣ ಅನ್ನೋಷ್ಟೊತ್ತಿಗೆ ಅದೇ ಉಟ್ಕೊಂತು, ನಾನು ಹಾಕುಲೇಕಿತ ತುಂಬ ಕಾಯಿ ಬಿಡ್ತದೆ. ನಮ್ಮ ಮನೆಗೆ ಆಗಷ್ಟು ಇನ್ನೂ ಆಗಿ ಬಿಡ್ತದೆ, ಮಾರಾಟನೂ ಮಾಡ್ಬೋದು.
ಏನು ಡಿಫ್ರೆನ್ಸ್ ಇರುತ್ತೆ ಗೌಡ್ರೆ ಇದು? ನಮ್ಮ ನಾರ್ಮಲ್ ಹಾಂ
ಡಿಫ್ರೆನ್ಸು ಅಂತಂದರೆ ನಮ್ದು ಈಗೆಲ್ಲ ಈಗ ಏನಾಗಿದೆ, ಎಲ್ಲ ಸೀಡ್ಸು ಈಗ ಅದು ಇದು ಮಾಡಿರ್ತಾರೆ, ಇದೇನಿಲ್ಲ.
ಹಾಂ ಹಾಂ ಹಾಂ
ಇದು ದೇಶಿ ಹಿಂದಿಂದ ಇರೋಂಥ ತಳಿನೇ ಇದು ಬೆಂಡೆ. ಇದು ನೋಡಿ, ಇದು ತಗರಿನಷ್ಟೇ, ಇದು ನಾನು ಹಾಕಿರೋದಲ್ಲ, ತಾನಾಗಿ ತಾನೇ ಉಟ್ಕೊಂಡಿರೋಂಥದ್ದು.
ಹಾಂ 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 ಹಾಂ
ಹೋದ ವರ್ಷ ಹಾಕಿದ್ದು ಉಟ್ಕೊಂಡಿತ್ತು. ಇಲ್ಲಿ ಮೆಣಸಿನ ಗಿಡನೂ ಇತ್ತು, ಒಂದು 2 kg ಆಯಿತು, ಕಿತ್ತಾಕಿದೆ, ತೆಗೆದಾಕಿದೆ.
ಹಾಂ ಹಾಂ
ಮೆಣಸಿನ ಗಿಡನೂ ಹೋದ ವರ್ಷ ಉಣಿದ್ದೆ, ಇಲ್ಲಿ ಗಿಡ ಇತ್ತು, ಅದು ತಾನಾಗಿ ತಾನೇ ಉಟ್ಕೊಂಡಿತ್ತು.
ಹಾಂ ಹಾಂ
ಅದು ಕೆಲವೆಲ್ಲ ಸಾವಯವ ಅಂಶ ನಮ್ಮ ಭೂಮಿಗೆ ಇದ್ದಾಗ ತಾನಾಗಿ ತಾನೇ ಬೀಜ, ಕೆಲವು ಬೀಜಗಳು ತಾನಾಗೇ ಬರ್ತಾ ಇರ್ತದೆ, ಮತ್ತೆ ಎರಡನೇ ವರ್ಷಕ್ಕೂ ಬರ್ತಾ ಇರ್ತದೆ.
ಹ್ಞೂ ಹ್ಞೂ
ಅಂದರೆ ನಾವು ಅದನ್ನೆಲ್ಲ ಬಿಟ್ಕೊಳಕ್ಕೆ ಇದು ಮಾಡ್ಕೊಬೇಕು. ನೋಡಿರಿ, ಈಗ ನಾನು ಇದು ಲಕ್ಷ್ಮಣ್ ಫಲ ಹಾಕಿದ್ದೀನಿ, 3 ಗಿಡ ಹಾಕಿದ್ದೀನಿ.
ಹಾಂ ಹಾಂ
ಇದು ಬಂದು ಹಾಗೆ ಬಿಡ್ತು. ನಿನ್ನೆ ತಗೊಂಡೋಗಿ ನಮ್ಮ ಮಗಳಿಗೆ ಕೊಟ್ಟೆ, ಒಂದು 1-1.5 kg ಬರೋದು, ದಪ್ಪ ಇತ್ತು.
ದಪ್ಪ.
ಹಾಂ ನೋಡಿರಿ, ಇದು ಲಕ್ಷ್ಮಣ್ ಫಲ, ಇದು ರಾಮ್ ಫಲ, ಇವೆಲ್ಲನೂ ಅಷ್ಟೇ. ಇವತ್ತು ಏನು ಹೇಳ್ತಾರೆ ಅಂತಂದರೆ ಲಕ್ಷ್ಮಣ್ ಫಲ ಅಂದ್ರೆ ಗೊತ್ತಿಲ್ಲ, ರಾಮ್ ಫಲ ಅಂದ್ರೆ ಗೊತ್ತಿಲ್ಲ. ಇವೆಲ್ಲ ಹಿಂದೆ ಕಾಡಲ್ಲಿ ಬದುಕ್ತಿದ್ದಂಥವ್ರು ಈ ಹಣ್ಣುಗಳನ್ನೆಲ್ಲ ತಿಂದು ಅವರಿಗೆ ಅವರ ಹೆಸರುಗಳಿವು.
ಹೌದು ಹೌದು.
ಲಕ್ಷ್ಮಣ್ ಫಲ ಇದು, ರಾಮ್ ಫಲ ಅಂತ, ಇದು ಲಕ್ಷ್ಮಣ್ ಫಲ ಅಂತ ಅವಕ್ಕೆ ಅವ್ರ ಹೆಸರೇ ಇಟ್ಟು ಇದು ಮಾಡಿದ್ದಾರೆ. ಕಾಯಿ ಬಿಟ್ಟಿದೆ ಈಗ ಇದು.
ಈ ಇದನ್ನೆಲ್ಲ ಗಿಡ ಎಲ್ಲ ಗೌಡ್ರೆ ಎಲ್ಲಿಂದ ತೊಗೊಬರ್ತೀರಿ ನೀವು?
ಇದು ನರ್ಸರಿಯಿಂದ ತಂದಿದ್ದೆ ನಾನಿದು.
ಹಾಂ ಹಾಂ
ಇದೆಲ್ಲ ಏನು ಕಸಿ ಅಲ್ಲ, ಇದು ಮಾಮೂಲಿ ನಾಟಿನೇ.
ಹಾಂ ಹಾಂ
ನೋಡಿರಿ, ಅಲ್ಲೊಂದು ಬಿಟ್ಟಿದೆ, ಈಗ 2 ಬಿಟ್ಟಿದೆ, ಈಗೆಲ್ಲ ಹೂವು ಆಗಿದೆ.
ಹಾಂ ಹಾಂ
ಹೂವು ಆಗಿ ಅದಕ್ಕೆಲ್ಲ ಮುಂದೆ ಜೋರ ಬಿಡ್ತದೆ ಸಾಕಷ್ಟು. ಮುಂದೆ ನನಗೇನು ಕೊರತೆ ಇಲ್ಲ, ನಮ್ಮ ಮನೆಗಾಗಿ ಇನ್ನೂ ಮಿಗ್ತದೆ, ಎಲ್ಲ ಹೂವಾಗಿದೆ. ಈ ಕಡೆ ಬರಿಸಿ, ಇಲ್ಲಿ ಮೇಲೆ ಇದೆ ತೋರಿಸಿ ಹಣ್ಣು. ಲಕ್ಷ್ಮಣ್ ಫಲ ಅಂದರೆ ಕೆಲವ್ರಿಗೆ ಗೊತ್ತಿರಲ್ಲ, ಅಲ್ಲಿ ಕ್ಯಾಪ್ಚರ್ ಮಾಡ್ತಾರೆ.
ಅಲ್ಲಿದೆ, ಹೌದು ಹೌದು.
ಇಲ್ಲಿತ್ತು ಮೊನ್ನೆ, ನಿನ್ನೆ ಕಿತ್ಕೊಂಡು ಕೊಟ್ಟೆ ನಕ್ಷೆಟಳ್ಳಿಗೆ ನಮ್ಮ ಮಗಳ ಮನೆಗೆ.
ಹಾಂ ಹಾಂ
ಇದು ತುಂಬ ಒಳ್ಳೆಯದು, ಕ್ಯಾನ್ಸರ್ಗೆಲ್ಲ ತುಂಬ ಒಳ್ಳೆಯದು ಇದು ಲಕ್ಷ್ಮಣ್ ಫಲ.
ಹಾಂ ಹಾಂ
ಯಾಕಂತಂದರೆ ಇವತ್ತು ಒಂದೊಂದು ಪದಾರ್ಥದಲ್ಲಿ ಒಂದೊಂದು ನಮಗೆ ಆರೋಗ್ಯಕ್ಕೆ ಒಂದು ಇದು ಮಾಡೋಂಥವು ಗಿಡಗಳಿವು. ಆ ಗಿಡಗಳ್ನೆಲ್ಲ ನಾನು ಇವತ್ತು ಹಾಕ್ಕೊಂಡಿದ್ದೀನಿ. ಇವತ್ತು ಈ ಕಡೆ ಬಂದಾಗ ನೋಡಿರಿ, ಈ ಕಡೆ ಈ ಜಾಗ ಎಲ್ಲಿ ಖಾಲಿ ಇತ್ತು, ಈ ಕಡೆಯೂ ಅಷ್ಟೇ ನಾನು ಪೈಪ್ ಕಟ್ಟಿರ್ತೀನಿ. ಈ ಕಡೆ ನೋಡಿ ಜೇನು ಪೆಟ್ಟಿ ಎಲ್ಲ ಹಾಕಿದ್ದೀನಿ ಇಲ್ಲಿ. ಈ ಜಾಗ ಏನು ಉದ್ದೇಶಪೂರ್ವಕವಾಗಿ ಖಾಲಿ ಇರ್ತದೆ ನೋಡಿ, ಆ ಜಾಗದಲ್ಲಿ ಇಟ್ಟಿದ್ದೀನಿ ನೋಡಿರಿ.
ಹ್ಞೂ ಹ್ಞೂ
ಸ್ಪ್ರಿಂಕ್ಲರ್ ಆಗ್ಬೋದು, ಡ್ರಿಪ್ ಪೈಪ್ ಆಗ್ಬೋದು, ಎಲ್ಲ ಇಲ್ಲಿ ಪೈಪ್ ಕನೆಕ್ಷನ್ ಇದೆ ನೋಡಿ. ಇದು ಸ್ಪ್ರಿಂಕ್ಲರ್ದು. ರೈತ ಏನೋ ಮಾಡ್ತಾನೆ ಅಂದರೆ ಒಂದು ಜಾಗ ಖಾಲಿ ಇತ್ತು ಅಂತಂದರೆ ಅಲ್ಲಿ ಏನಾದರೂ ಮಾಡಲ್ಲ, ಹಂಗೆ ಖಾಲಿ ಬಿಟ್ಟು ಬಿಡ್ತಾನೆ.
ಹಾಂ
ನೋಡಿ ಎಷ್ಟು ನೀಟಾಗಿದೆ ನೋಡಿರಿ. ಈ ಪೈಪಿನ ಜಾಗದಲ್ಲೇ ಜೇನು ಪೆಟ್ಟಿ ಎಷ್ಟು ಇಟ್ಟಿದ್ದೀನಿ ನೋಡಿರಿ. ಪ್ರತಿಯೊಂದೆಲ್ಲ ಅಷ್ಟೇ. ಈ ಜೇನುಗಳು ನೋಡಿರಿ, ಈ ಕಡೆ ಎಲ್ಲ ಜೇನುಗಳು ಇಟ್ಟಿದ್ದೀನಿ ಈ ಜಾಗದಲ್ಲಿ. ಇವತ್ತು ನಮ್ಮ ಮನೆಗೆ ಬೇಕಾಗೋಂಥದ್ದು ಕರಿಬೇವು ಆಗ್ಬೋದು, ಎಲ್ಲ ಥರದ ಗಿಡನೂ ಅಷ್ಟೇ. ನಮ್ಮ ತೋಟದಲ್ಲಿ ಬಂದರೆ ಪ್ರತಿಯೊಂದು ಏನು ಆಚೆಗೆ ಬೇಗ ಬೇಡ ಅಂತ ಹೋಗಂಗಿಲ್ಲ, ಬೇಕು ಅನ್ನೋಂಥ ಗಿಡನೇ ನನ್ನ ತೋಟದಲ್ಲಿ.
ಗೌಡ್ರೆ, ನೀವು ಪೈಪ್ಲೈನ್ ಭಾಳ ನೀಟಾಗಿ ಮಾಡಿದ್ದೀರಿ.
ಅಂದರೆ ಪೈಪ್ ಲೈನ್ ಏನು ಅಂದರೆ ನಾನು ಕೃಷಿ ಹೊಂಡದಿಂದ ಕೃಷಿ ಹೊಂಡಕ್ಕೆ ಮೇನ್ ಬೋರ್ನಿಂದ ಕೃಷಿ ಹೊಂಡಕ್ಕೆ ಡಂಪ್ ಮಾಡೋಕೆ ಮಾಡಿದ್ದೀನಿ. ಕೃಷಿ ಹೊಂಡದಿಂದ ಒಂದು ಸಪ್ರೇಟ್ ಲೈನ್ ಮಾಡ್ಕೊಂಬಂದಿದ್ದೀನಿ. ಒಂದು ಲೈನ್ ಮೇಯ್ನು ಇಲ್ಲಿಗಾನ ಬಂದ್ಬಿಟ್ಟು ಅಲ್ಲಿ ಗೇಟ್ ವಾಲ್ ಇಕ್ಕಂತೀನಿ. ಗೇಟ್ ವಾಲ್ ಇಕ್ಕೊಂಡು ಸಪ್ರೇಟ್ ಎರಡು ಪೈಪ್ ಇದೆ. ಎರಡು ಪೈಪಲ್ಲಿ ಒಂದು ಡ್ರಿಪ್ಪಿಗೆ ಬಿಟ್ಕೊಳೋದು, ಒಂದು ಮೇನ್ ಲೈನ್ ಬರ್ತಾ ಇರ್ತದೆ. ಹತ್ತು ಬಿಟ್ಕೊಂಬೋದು, ಇತ್ತು ಬಿಟ್ಕೊಂಬೋದು, ಡ್ರಿಪ್ಪಿಗೂ ಬಿಟ್ಕೊಂಬೋದು. ಸ್ಪ್ರಿಂಕ್ಲರಿಗೆ ಬೇಕು ಅಂತಂದರೆ ಡ್ರಿಪ್ ಲೈನ್ ಆಫ್ ಮಾಡ್ಕೊತೀನಿ, ಸ್ಪ್ರಿಂಕ್ಲರೇ ಬರ್ತದೆ. ಸ್ಪ್ರಿಂಕ್ಲರ್ದು ಇಲ್ಲ, ಇಲ್ಲೇ ಗೇಟ್ ವಾಲ್ ಮಾಡಿಬಿಟ್ಟಿದ್ದೀನಿ. ಸ್ಪ್ರಿಂಕ್ಲರ್ ಲೈನ್ಗೆ ಇನ್ನು ಒಂದೇ ಲೈನ್ಗೆ ಎಲ್ಲ ಕನೆಕ್ಟ್ ಮಾಡಿದ್ದೀನಿ. ನೋಡಿ, ಇದು ಬೇಕು ಅಂತಂದಾಗ ನಾನು ಇಲ್ಲಿ ಆನ್ ಮಾಡ್ಕೊತೀನಿ. ಈ ಡ್ರಿಪ್ದು ಬಂದು ಅಲ್ಲಿ ಗೇಟ್ ವಾಲ್ ಇದೆ, ಗೇಟ್ ವಾಲ್ ಆಫ್ ಮಾಡಿಬಿಡ್ತೀನಿ. ಆವಾಗ ಲೈನ್ ಈ ಲೈನಿಗೆ ಬರ್ತದೆ. ಇದ್ರಾಗ ಬೇಕು ಅಂತಂದರೆ ಡ್ರಿಪ್ದು ಆಫ್ ಮಾಡ್ತೀನಿ. ಅವಾಗ ಇಲ್ಲಿ ಆನ್ ಮಾಡ್ಕೊಂಡು ನಾನು ಇದು ಹಾಕ್ಕೊಂತೀನಿ ಲೈನ್ ಹಾಕ್ಕೊಂಡಾಗ ಇದು ಮಾಮೂಲಿ ಇದಕ್ಕೆ ಲೋಡ್ ಬರ್ತದೆ. ಇದು ಬಂದು ನನಗೆ 30 ಅಡಿ ಹೊಡಿತದೆ ಹಿಂಗೆ.
ಹ್ಞೂ ಹ್ಞೂ
ಇತ್ತ 20 ಅಡಿ, 15 ಅಡಿ, ಇತ್ತ 15 ಅಡಿ, 30 ಅಡಿ ಹತ್ತ ಇತ್ತ ಸ್ಪ್ರಿಂಕ್ಲರ್ ಹೊಡಿತದೆ. ಪೂರ್ವಕವಾಗಿ ನನ್ನ ಜಮೀನಿಗೆಲ್ಲ ಸ್ಪ್ರಿಂಕ್ಲರ್ ಇದೆ.
ಇದು ಎಷ್ಟು ಇಂಚಿಂದ ಪೈಪ್ ಹಾಕೊಂಡಿದ್ದೀರಿ?
ಇದು 2 ಇಂಚಿನ ಪೈಪ್ ಹಾಕ್ಕೊಂಡಿದ್ದೀನಿ ಸ್ಪ್ರಿಂಕ್ಲರ್ಗೆ, 2 ಇಂಚ್ ಪೈಪು.
ಹಾಂ, ಸ್ಪ್ರಿಂಕ್ಲರ್ಗೆ. ಹಾಂ
ಈಗ ಇದು ಒಳಗಡೆ ಒಂದು 2 ಇಂಚಿಂದದೇ, 1.5 ಇಂಚಿಂದದೇ.
ಹಾಂ
ಅಲ್ಲಿಂದ ಮಧ್ಯಕ್ಕೆ ಹೋಗಿ ಮೇಯ್ನು ಅಲ್ಲಿಂದ ಹತ್ತೈತ ಸ್ಪ್ರಿಂಕ್ಲರ್ಗೆ ಇವೆಲ್ಲ ಕೊಟ್ಟಿದ್ದೀನಿ.
ಪ್ರೆಷರ್ ಹೇಗೆ ಮ್ಯಾನೇಜ್ ಮಾಡ್ತೀರಿ ಗೌಡ್ರೆ ನೀವು?
ಪ್ರೆಷರ್ ಬೇಕು ಅಂತಂದರೆ ಅಲ್ಲಿ ನಾನು ಒಳಗಡೆ ಕಟ್ಟೆ ಒಳಗಡೆ ಗೇಟ್ ವಾಲಿಕ್ಕಿದ್ದೀನಿ.
ಹಾಂ
ಕಮ್ಮಿ ಜಾಗಕ್ಕೆ ಇಷ್ಟೇ ಬಿಡಬೇಕು ಅಂದರೆ ಅಲ್ಲಿ ಕಮ್ಮಿ ಕಟ್ಟಿಗೆ ಲೋಡ್ ಕೊಟ್ಬಿಡ್ತೀನಿ, ಕಟ್ಟಿಗೆ ಹೋಗ್ತಾ ಇರ್ತದೆ.
ಹಾಂ ಹಾಂ
ಕಮ್ಮಿ ಆವಾಗ ಇದಕ್ಕೆ ಬಿಟ್ಕೊತೀನಿ. ನೋಡಿರಿ, ಅಲ್ಲಿಗೂ ನನಗೆ ಇಷ್ಟಿಷ್ಟಕ್ಕೆ 4 4 ಲೈನ್ಗೆ ಬೇಕು ಅಂದರೆ ನೋಡಿರಿ ಎಲ್ಲ ನೆಲ್ಲಿ ಕನೆಕ್ಟ್ ಮಾಡಿದ್ದೀನಿ ನೋಡಿರಿ.
ಹಾಂ ಹಾಂ.
ಈ ನೆಲ್ಲಿ ಬೇಕು ಅಂದರೆ ನಾನು ಈಗ ಹತ್ತಿ ಇಷ್ಟೇ ಜಾಗಕ್ಕೆ ನೀರು ಕಟ್ಬೋದು. ಅಲ್ಲಿ ಕಮ್ಮಿ ನೀರು ಲೋಡ್ ಕೊಡೋದು, ಇಲ್ಲಿ ಇವೆಲ್ಲ ಆಫ್ ಮಾಡೋದು, ಇವು ಇಷ್ಟಕ್ಕೆ ಇವೆಲ್ಲ ಆಫ್ ಮಾಡ್ಕೊಂಡು ಹೋಗ್ಬಿಟ್ರೆ ಅದಕ್ಕೆ ನೋಡಿರಿ ನೆಲ್ಲಿ ಇಟ್ಟಿರೋದು. ಈ ಇಷ್ಟೇ ಜಾಗಕ್ಕೆ ನಾನು ನೀರು ಕಟ್ಕೊಬೋದು. ಏನೀಗ ನಾನು ಜಾಸ್ತಿ ಜಾಗ ಅದೇ ಒಂದೇ ಕಿತ ನೀರು ಕಟ್ಬೇಕನ್ನಿಲ್ಲ, ಕಮ್ಮಿಯಿಂದನೂ ಕಟ್ಕೊಂಡು ಹೋಗ್ಬೋದು. ಕಮ್ಮಿಯಿಂದನೂ ಪ್ಲ್ಯಾನ್ ನಾವು ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂತೀವಿ ಅದ್ರ ಮೇಲೆ ಇದು ಮಾಡ್ಕೊಬೋದು. ಈ ಥರ ಇದು.
ಗೌಡ್ರೆ, ಈಗ ನಿಮ್ಮದು ಕೃಷಿ ಹೊಂಡ ಮಾಡಿದಿರಲ್ಲ, ಆ ನೀರು ನಿಮ್ಗೆ ಎಷ್ಟು ಗಂಟೆ ಸಾಕಾಗುತ್ತೆ ನೀರು ನಿಮ್ಗೆ ಇದಕ್ಕೆ?
ಈ ನನ್ನ ಕೃಷಿ ಹೊಂಡ 1 ಎಕರೆ 2 ಗುಂಟೆಗೆ ನಂದು 10 ಮೀಟ್ರ್ ಕೃಷಿ ಹೊಂಡದು. ಅದು ನನಗೆ ಒಂದು ಕಿತ ತುಂಬಿತು ಅಂತಂದರೆ 3 ಹದ ನಾನು ಆರಿಸ್ಕೊಂಬೋದು ನೀರು ನನ್ನ ಜಮೀನಿಗೆಲ್ಲ. 3 ಟ್ರಿಪ್ಪು 3 ಹದ ಅಂತಂದರೆ 15 ದಿನಕ್ಕೆ ಆಗ್ತದೆ. ನನ್ನ ಕೃಷಿ ಹೊಂಡ ತುಂಬ ಇತ್ತು ನೀರು ಅಂತಂದರೆ ನಂದು 1 ಎಕರೆ 2 ಗುಂಟೆಗೆ ನಮ್ಮ ಬೇರೆ ನಮ್ಮ ತಮ್ಮಗಳು ನಮ್ಮ ಅಣ್ಣಗಳು ಹೊಡ್ಕೊಂಡಿದ್ದೀರ. ನನ್ನದೇ ಜಮೀನಿಗೆ ಆದರೆ 15ರಿಂದ 20 ದಿನಕ್ಕೆ ನೀರು ಆಗ್ತದೆ ನನಗೆ. ರೈತ ಬೆಳೆ ಬೆಳಿತಾನೆ, ಅದು ನೀರು ಸ್ಟಾಕ್ ಮಾಡ್ಕೊಂಡಿರ್ತಾನೆ, ಯಾವಾಗಾದರೂ ಬೆಳೆ ಹೋದಾಗ ಅದನ್ನ ಪೂರಕವಾಗಿ ಬಳಸ್ಕೊಳ್ಳಿ ಅಂತಲೇ ಆ ಕೃಷಿ ಹೊಂಡ ಉದ್ದೇಶ ಮಾಡಿದ್ದು.
ಮತ್ತು ಬೋರ್ ಎಷ್ಟಿದೆ ಗೌಡ್ರೆ ನಿಮ್ಮ ಹತ್ರ?
ಬೋರು ಈಗ ನಮ್ಮದು ಇದು ಒಂದು ಬೋರ್ ಇದೆ, ಈಗ ನಮ್ಮ ತಮ್ಮ ಅವ್ರದ್ದೊಂದಿದೆ, ಒಂದು 2 ಬೋರ್ದು ಕನೆಕ್ಟ್ ಆಗ್ತದೆ. ಅಲ್ಲಿಂದ ನಾವೆಲ್ಲ ಕೃಷಿ ಹೊಂಡ ಡಂಪ್ ಮಾಡ್ಕೊಂಡು ಬೋರ್ ಇರೋ ದೆಸೆ ಸಾಕಷ್ಟು ಉಪಯೋಗ ಇದೆ. ಕೃಷಿ ಹೊಂಡ ಇರೋ ದೆಸೆ
ಅಂದರೆ ನೀವು ಅಂದರೆ ಇದನ್ನು ಏನು ಡ್ರಿಪ್ಪರು ಇದನ್ನು ಮಾಡ್ಕೊಂಡಿರೋದ್ರಿಂದ ನಿಮ್ಗೆ ನೀರು ತುಂಬ ಚೆನ್ನಾಗಿ.
ತುಂಬ ಈಜಿ, ನೀರು ಕಮ್ಮಿ ತಗೊಂತದೆ. ಅದು ಏನು ಅಂತಂದರೆ ಜಾಸ್ತಿ ಭೂಮಿಗೆಲ್ಲ ನೆನೆಷ್ಟು ಬಿಡೋಂಗಿಲ್ಲ. ನೋಡಿರಿ, ಈಗ ಬುಡಕೆ ಬಿಟ್ಟಿದ್ದೀವಿ ನೋಡಿರಿ, ಇದು ಬುಡಕೆ ಬಿಟ್ಟಿದ್ದೀವಲ್ಲ, ಈ ಜಮೀನೆಲ್ಲ ಪೂರ ಜಮೀನೆಲ್ಲ ಏನು ಬೇಕಿಲ್ಲ ನೀರು. ಕೆಲವ್ರು ಏನು ಮಾಡ್ತಾರೆ, ಪೂರಕವಾಗಿ ಕಟ್ತಾರೆ.
ಕಟ್ಟೋಂಥ ಅವಶ್ಯಕತೆಯೇ ಇಲ್ಲ, ಭೂಮಿಗೆಲ್ಲ ನೀರು ಕಟ್ಟೋಂಥ ಅವಶ್ಯಕತೆ ಇಲ್ಲ, ಬೇರೆಗೆ ನೀರು ಕೊಟ್ಟರು ಸಾಕು.
ಗೌಡ್ರೆ, ಇನ್ನೊಂದೇನಪ್ಪ ಅಂದರೆ ಈಗ ಡ್ರಿಪ್ಪರ್ಲಿ ಮೇನ್ ಪ್ರಾಬ್ಲಮ್ ಅಂದರೆ ಕಟ್ಟುತ್ತೆ, ಬ್ಲಾಕ್ ಆಗುತ್ತೆ ಅಂತ.
ಅದೇ ನೋಡಿರಿ ಮೇಯ್ನ್ ನಾನು ಕಟ್ಟೆ ಒಳಗಡೆ ಈಗ ಮೀನು ಸಾಕಿದ್ದೀನಲ್ಲ, ಅದೇ ಉದ್ದೇಶಕ್ಕೇ ಇವತ್ತು ಕಟ್ಟೆಗೆ ಬೋರ್ನಿಂದ ಕಟ್ಟೆಗೆ ದಂಪಾಗ್ತದೆ.
ಹಾಂ ಹಾಂ
ಅದು ಮಣ್ಣು ಇದೆಲ್ಲ ಬಂದಿದ್ದು ನಮಗೆ ವೇಸ್ಟೆಲ್ಲ ಬರ್ತದಲ್ಲ ಈಗ, ಅದು ಸಿಂಟಕ್ಕು ಸಿಂಟ್ ಇದು ಬರ್ತದೆ, ಸಿಂಟು ಬರ್ತದೆ ಆ ಬೋರ್ನಿಂದ ಬರೋಂಥದ್ದು, ಅದೆಲ್ಲ ಕಟ್ಟಿಗೆ ಹೋಗ್ಬಿಡ್ತದೆ, ತಳ ಕೂತ್ಕೊತದೆ.
ಹಾಂ
ಆಗ ತಿಳಿವಾಗಿ ನೀರಿರ್ತವೆ, ಪಾಚಿ ಬಂದಾಗ ಮೀನು ತಿಂದ್ಬಿಡ್ತದೆ. ನಮ್ಮದೇನು ಸಾಮಾನ್ಯ ಕಟ್ಕೊಳಲ್ಲ, ಒಂದು 2ರಿಂದ 3 ವರ್ಷ ಒಂದೊಂದ್ಕಿಂತ ಬರ್ತದೆ. 3 ವರ್ಷಕ್ಕೊಂದ್ಕಿಂತ ಬದಲಾಯಿಸ್ಕೊಂಬೇಕು ಪೈಪು.
ಪೈಪ್ಗಳನ್ನು 3 ವರ್ಷಕ್ಕೊಂದ್ಸರಿ ಬದಲಾಯಿಸ್ಬೇಕಾಗತ್ತೆ.
ಹಾಂ, 3 ವರ್ಷಕ್ಕೊಂದ್ಕಿಂತ ಇಲ್ಲ 5-6 ವರ್ಷ ಬಳಸ್ಕೊಂಡಿರೋಂಥವ್ರು ಅವರೇ.
ಹಾಂ ಹಾಂ
ಅದಕ್ಕೇನು ಮಾಡ್ತಾರೆ, ಈಗ ಪೈಪ್ನೆಲ್ಲ ತೆಗೆದಾಗ ಏನು ಮಾಡ್ತಾರೆ, ಆಸಿಡ್ಡಲ್ಲಿ ಪೈಪ್ನೊಳಗಡೆ ಎಳೆದು ಬಿಡ್ತಾರೆ.
ಹ್ಞೂ
ಒಂದು ನಮ್ಮ ತಮ್ಮ ಒಂದು ಅವನು ಒಂದು 7-8 ವರ್ಷ ಬಳಸ್ಕೊತಾನೆ.
ಹ್ಞೂ ಹ್ಞೂ
ಒಂದು 2 ಬೆಳೆಗೆ ಅವನಕಿಂತ ಆ ಪೈಪ್ನ ಒಂದು ಉದ್ದ ಪೈಪ್ನೊಳಗಡೆ ಆಸಿಡ್ ತುಂಬಿಟ್ಟು ಇತ್ಲಿಂದ ಅತ್ತ ಎಳೆದು ಬಿಡ್ತಾರೆ. ಆ ಕಟ್ಟಿಕೊಂಡಿರೋದು ಬಿಟ್ಕೊತದೆ. ಆ ಥರ ಮಾಡ್ಕೊಂತಾರೆ.
ಆ್ಯಸಿಡ್. ಹಾಂ ಹಾಂ
4ರಿಂದ 5 ವರ್ಷ ಬಳಸ್ಕೊಬೋದು. ನಂದು ಇದಾಗಿ ಈಗ 2 ವರ್ಷ ಆಗಿದೆ. 3-4 ವರ್ಷ ನಾವು ಬಂದೇ ಬರ್ತದೆ ಒಂದು ಪೈಪು, ಅದು ಕಟ್ಕೊಳ್ಳೋಂಥದ್ದು. ಅದು ತಿರ್ಗಿ ಹಾಕಿದಾಗೂ ನಮಗೆ ಒಂದು 60 ರೂಪಾಯಿ ಕೆಜಿ ಕೊಡ್ತಾರೆ.
ಹ್ಞೂ ಹ್ಞೂ.
ಒಂದು ಅರ್ಧ ಒಂದು ಕಾಲು ಭಾಗ ಬಂಡವಾಳ ಬರ್ತದೆ ತಿರ್ಗಿ ರಿಟರ್ನು. ಅದು ನಮ್ಗೆ ಇನ್ನೊಂದು ಮುಕ್ಕಾಲು ಭಾಗ ಹಾಕ್ಕೊಂಬೋದು ತಿರ್ಗಿ. ತೆಂಗು ಇವತ್ತು ಕೆಲವ್ರು ಏನು ಮಾಡ್ತಾರೆ, ಒಂದು 20 ಅಡಿದು ಹಾಕೊಂತಾರವ್ರೆ, 40 ಅಡಿಗೆ ಹಾಕೊಂತಾರವ್ರೆ. ನಾನು ಪೂರಕವಾಗಿ 1 ಎಕರೆ ಒಳಗಡೆ ನಂದು ಈಗ ಒಂದು 40 ತೆಂಗಿನ ಗಿಡ ಇದೆ. ಬಾರ್ಡ್ರಲ್ಲಿರೋವೆಲ್ಲ 15 ಅಡಿಗೆ ಹಾಕಿದ್ದೀನಿ, ಒಳಗಡೆ ಇರೋವೆಲ್ಲ 40 ಅಡಿಗೆ ಹಾಕಿದ್ದೀನಿ. ಒಂದು 94 ಇವತ್ತು ಮಾವಿನ ಗಿಡ ಇದೆ ನಂದು. 1 ಎಕರೆ ಒಳಗಡೆ 94 ಮಾವಿನ ಗಿಡ. ಅಂದರೆ ಒಂದೇ ಥರದಿಲ್ಲ, ಮಲ್ಲಿಕ ಐತೆ, ಮತ್ತು ರಸ್ಪುರಿ ಐತೆ, ಬಾದಾಮಿ ಐತೆ, ತೋತಾಪುರಿ ಐತೆ, ನಾನಾ ಥರ ಸುಮಾರು ಥರ ಒಂದು ಎಲ್ಲ ವೆರೈಟಿ ಜಾಸ್ತಿ ಹಾಕಿದ್ದೀನಿ. ಆದಷ್ಟು ಜಾಸ್ತಿ ನಾನು ಮಲ್ಲಿಕ ಯಾಕೆ ಹಾಕಿದ್ದೀನಿ ಅಂದರೆ, ಮಲ್ಲಿಕ ಪ್ರತಿ ವರ್ಷವೂ ಅದು ಫಸಲು ಬರ್ತದೆ. ಬೇರೆದು ಈಗ ಬಾದಾಮಿ ರಸ್ಪುರಿ ಎಲ್ಲ ಅದು ಪ್ರತಿ ವರ್ಷವೂ ಬರಲ್ಲ, ಒಂದು ವರ್ಷ ಫಸಲು ಬಿಟ್ಟರೆ ಇನ್ನೊಂದು ವರ್ಷ ಫಸಲು ಬರಲ್ಲ. ಅದರಿಂದ ನಾನಾ ಥರದ ನಾನು 1 ಎಕರೆ ಒಳಗಡೆ ತೆಂಗು, ಮಾವು ಮತ್ತು ಹಳಸು, ಜಮ್ನೇರ್ಲೆ, ತಿರ್ಗಾ ಲಕ್ಷ್ಮಣ ಫಲ, ವಾಟ್ರ್ ಆಪಲ್ಲು, ಸೇಪೆ, ಪ್ರತಿಯೊಂದು ಗಿಡನೂ ನಂದು 1 ಎಕರೆ ಒಳಗಡೆ ಒಂದು ಹತ್ತತ್ರ ಒಂದು 50-60 ಥರ ಜಾತಿ ನನ್ನ ತೋಟದಲ್ಲಿ ಇದೆ. ಇವತ್ತು ಸೇಬೆ ಎಲ್ಲ ಇದೆ. ಅದರೊಳಗಡೆ ಸುಕನ್ರಾಜನೂ ಮಾಡಿದ್ದೀನಿ ನೋಡಿರಿ. ಇವತ್ತು ಸುಕನ್ರಾಜನೂ ಸಹ ಇದೆ. ನನಗೊಂದು 2 kg ಇವತ್ತು ಹೂವು ಸಿಕ್ತು. ಇವತ್ತು 2 kg ಅಂದರೆ 50 ರೂಪಾಯಿ ಅಂತಂದರೂ ಒಂದು 100 ರೂಪಾಯಿ ಸಿಗ್ತದೆ. ದಿನಕ್ಕೆ 100 ರೂಪಾಯಿ ಅಂತಂದರೆ 15 ದಿನಕ್ಕೆ ಒಂದು 1,500 ಸಿಗ್ತದೆ. ತಿಂಗ್ಳಿಗೆ ಒಂದು 3,000 ಸಿಗ್ತದೆ. ಇದ್ರಾಗ ಬರೋಂಥದ್ದು ನಮಗೆ ಲಾಭದಾಯಕ ಇರ್ತದೆ. ಇದು ದೀರ್ಘಾವಧಿ ಬೆಳೆ ಮಾವೆಲ್ಲ, ಅದು ಅದ್ರ ಪಾಡಿಗೆ ಬರ್ತದೆ. ತೆಂಗು ಒಂದ್ಕಿಂತ ಬರ್ತಾ ಇರ್ತದೆ ನೋಡಿರಿ. 3 ವರ್ಷದ ಗಿಡ ಕರೆಕ್ಟಾಗಿ 3 ವರ್ಷ ಇನ್ನೂ ತುಂಬಲ್ಲ ನನ್ನ ಗಿಡ ಹೆಂಗಿದೆ ನೋಡಿರಿ. ಕೆಲವ್ರು ಏನು ಮಾಡ್ತಾರೆ, ಗಿಡ ಚೆನ್ನಾಗಿ ಬರೋಲ್ಲ ನಮ್ಮ ಭೂಮಿ ಅಂತಾರೆ. ಭೂಮಿ ಫಲವತ್ತತೆ ಇದ್ದು ಸಾವಯವ ಅಂಶ ಚೆನ್ನಾಗಿದ್ದಾಗ ನಮ್ಮ ಇಟ್ಟಂಥ ಬೆಳೆ ಎಲ್ಲ ಚೆನ್ನಾಗಿ ಬರ್ತಾ ಇರ್ತದೆ. ಅದರಿಂದ ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ತೋಟನ ನೋಡೋಕೆ ಬಂದಾಗ ಖುಷಿ ಆಗ್ತದೆ. ಇದು ಸೇಪೆ ಗಿಡನೂ ಒಂದು 2 ಹಾಕೊಂಡಿದ್ದೀನಿ ಮನೆಗೋಸ್ಕರ, ತೈವನ್ನು ಹಾಕಿದ್ದೀನಿ. ಇದು ಮಾಮೂಲಿ ನಮ್ಮದು ಅಲಹಾಬಾದ್ ಸೇಪೆಹಣ್ಣು ನೋಡಿರಿ ಎಷ್ಟು ಚೆನ್ನಾಗಿದೆ. ಬಿಡ್ತು ಅಂದರೆ ಸಾಕಷ್ಟು ಬಿಡ್ತು. ಇದು ನೋಡಿರಿ ಈಗ ಹಾಗೆ ಈಗ ಬಂದಿದೆ ನೋಡಿರಿ ಎಷ್ಟು ಚೆನ್ನಾಗಿದೆ. ಈ ಥರ ಒಂದು ಸೇಪೆಹಣ್ಣಿದ್ರೆ 4 ಜನ ತಿಂದರೆ ಸಾಕು, ಒಂದು ಟಿಫನ್ ಮಾಡಿದಷ್ಟು ಇದಾಗ್ತದೆ. ಇದು ಎಷ್ಟು ಇದಿರ್ತದೆ ಇದು ನೋಡ್ರಿ ಹೆಂಗಿರ್ತದೆ.
ಗೌಡ್ರೆ, ಹಣ್ಣನ್ನು ತಗೊಳ್ಳೋದೇ ಬೇಡ, ಎಲ್ಲ ಇಲ್ಲೇ ನಿಮ್ಮ ಜಮೀನಲ್ಲೇ ಇದೆಯಲ್ಲ.
ಅಂದರೆ ಈಗ ನಾವು ಏನು ಅಂತಂದರೆ ಉದ್ದೇಶ ನಾನು ಫಸ್ಟೇ ಹೇಳಿನಲ್ಲ, ಉದ್ದೇಶ ಏನು ಅಂದರೆ ಯಾವ ಟೈಮಲ್ಲಿ ಬಂದ್ರೂ ತಿಂದು ಆಚೆ ಹೋಗ್ಬೇಕು, ಏನಾದರೂ ಆ ಥರ ಮಾಡ್ಬೇಕು ಅಂತ ಇನ್ನೂ ಗಿಡಗಳು ಹಾಕ್ತಾ ಇರ್ತೀನಿ. ಈಗ ಇಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ಹಾಕ್ಬೇಕು ಅಂತ ನನ್ನ ಉದ್ದೇಶ ಅದೇ.
ಹ್ಞೂ ಹ್ಞೂ
ಅದನ್ನ ನಾನು ಸಾಕಷ್ಟು ಇನ್ನೂ ಗಿಡಗಳು ಹಾಕ್ಬೇಕು ಅಂತಲೇ ನನ್ನ ಆಸೆ ಇರೋದು.
ನಮ್ಮಲ್ಲಿ ಗೌಡ್ರೆ ಏನಾಗ್ಬಿಟ್ಟಿದೆ ಅಂದರೆ, ಜಮೀನೆಲ್ಲ ನಮ್ಮ ಜಮೀನಿರುತ್ತೆ, ಬಟ್ ಎಲ್ಲ ಹೊರಗಿನ ಕೊಂಡ್ಕೊ ಬರಂಗಾಗಿದೆ.
ಹಾಂ ಹಾಂ ಅದೇ ಆಗಿರೋದು ಈಗ.
ಬಟ್ ನೀವು ನೋಡಿದ್ರೆ ಎಲ್ಲ ನಿಮ್ಮ ತೋಟದಲ್ಲೇ ಬರಂಗೆ ಮಾಡ್ಕೊಬಿಟ್ಟಿದ್ದೀರಿ.
ಹೌದು ನೋಡಿರಿ, ಈಗ ಇದೊಂದು ಇದಾಕಿದ್ದೀನಿ, ಈಗ ಎಳ್ಳಿ ಗಿಡ.
ಹಾಂ
ಅಲ್ಲಿಯ ಕರಿಬೇವು ಗಿಡಗಳು ಹಾಕಿದ್ದೀನಿ ಹೊರಗೆ, ಒಂದು 10-15 ಹಾಕಿದ್ದೀನಿ ಹೊರಗಾಗ. ಇದು ಎಳ್ಳಿ ಗಿಡ ನೋಡಿರಿ. ಯಾಕಂತಂದರೆ ಈಗ ಹೊರಗಾಗ ಇವೆಲ್ಲ ಹಾಕ್ಕೊಂಡು ಕೋಕಾ ಅದೇ, ಕೋಕಾ ಒಂದು ಹಾಕಿದ್ದೀನಿ. ಕೋಕಾ ಅಂತಂದರೆ ಈಗ ನಾವು ಇದಕ್ಕೆ ಇದು ಮಾಡ್ತೀವಲ್ಲ, ಈ ಚಾಕ್ಲೇಟ್ಗೆ ಬಳಸೋಂಥ ಇದು ಕೋಕೋ ಹಣ್ಣು, ಇದು ಕೋಕಾ ಇದು.
ಹಾಂ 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 ಈ ಕಡೆ ಬರುತ್ತಾ ಗೌಡ್ರೆ? ಈ ಹಾಂ ಹಾಂ
ಹಾಂ ಬರ್ತದೆ ಬರ್ತದೆ ಬರ್ತದೆ, ಹಾಕಿದ್ದೀನಿ, ಬರ್ತದೆ. ನಿಂಬೆ ಗಿಡ ಹಾಕಿದ್ದೀನಿ ಈ ಕಡೆ, ಹಳಸ ಹಾಕಿದ್ದೀನಿ, ಗಜನಿಂಬೆ ಇದು, ಗಜನಿಂಬೆ ಇದು, ಗಜನಿಂಬೆ.
ನಿಮ್ಮ ಗಜನಿಂಬೆ. ಹಾಂ
ನಮ್ಮ ಈಗ ನಮಗೆ ನುಗ್ಗೆ ಸೊಪ್ಪು ಬೇಕು, ನುಗ್ಗೆಕಾಯಿ ಬೇಕು, ನುಗ್ಗೆ ಗಿಡನೂ ಐತೆ ಈ ಕಡೆ.
ಹಾಂ ಹಾಂ
ಹೊರಗಾಗಿ ದೊಡ್ಡ ದೊಡ್ಡ ಗಿಡ ಬರೋಂಥವೆಲ್ಲ ಅರ್ಗಿ ಹಾಕ್ಕೊಂಡಿದ್ದೀನಿ.
ಹಾಂ
ಮೂಸಂಬಿ ಎರಡು ಹಾಕಿದ್ದೀನಿ ನೋಡಿರಿ, ಮೂಸಂಬಿನೂ ಇದೆ ನೋಡಿರಿ. ಇದು ಬಂದು ವಾಟರ್ ಆಪಲ್ಲು, ಇದು ಕಸಿ ಗಿಡ, ಈಗ ಹೂವು ಆಗಿದೆ. ಈಗ ಕಾಯಿ ಬಿಡೋಕೆ ಸ್ಟಾರ್ಟ್ ಆಗ್ತಾದೆ ನೋಡಿರಿ, ಹೂವು ಮೊಗ್ಗಾಗಿದೆ ಈಗ. ವಾಟರ್ ಆಪಲ್ ಮೊಗ್ಗಾಗಿದೆ ಇಲ್ಲಿ, ಈ ಕಿತ್ತ ಬಿಡ್ತದೆ ಇದು, ಆ ಹೂವಿನ ಬಿಡಲ್ಲ. ಸಾಕಷ್ಟು ನೋಡಿರಿ, ಇದು 3 ವರ್ಷದ ಗಿಡ ಎಷ್ಟು ಚೆನ್ನಾಗಿದೆ, ಹೂವು ಮೊಗ್ಗಾಗಿದೆ, ಈ ಕಿತ್ತ ಬಿಡ್ತದೆ ಇದು 3 ವರ್ಷ ಇದು. ಇಲ್ಲಿ ಬೆಟ್ಟದ ನೆಲ್ಲಿ ಹಾಕಿದ್ದೀನಿ, ಅದು ಒಂದು 2 ಗಿಡ ಹಾಕ್ಕೊಂಡಿದ್ದೀನಿ.
ಬೆಟ್ಟದಲ್ಲಿ. ಹ್ಞೂ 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 ಹ್ಞೂ
ಈ ಕಡೆ ಬಂದು ನೋಡಿರಿ, ಇದು ಕೊಬ್ಬರಿಕಾಯಿ ಅಂತೀವಿ ಇದನ್ನ.
ಹಾಂ ಹಾಂ
ಇದು ತುಂಬ ಚೆನ್ನಾಗಿರುತ್ತೆ, ಕಾಯಿ ಬಿಡ್ತು ಸಾಕಷ್ಟು ಮಲ್ಕಣ. ಮತ್ತು ಇದು ನೋಡಿರಿ, ಇವತ್ತು ಬಂದು ಈ ಜಾತಿ ಬಂದು ಇದಂತೂ ಪಕ್ಕ ಒಂದು 2-3 ಗೊತ್ತದೆ. ಇದು ಲಾಲ್ಬಾಗ್ ಮಧುರ ಅಂತ, ಈ ಕಿತ್ತ ಹಾಕ್ಬೇಕು ಇದನ್ನು.
ಹ್ಞೂ ಹ್ಞೂ
3 ವರ್ಷದ ಗಿಡ ತುಂಬ ಎಷ್ಟು ಚೆನ್ನಾಗಿದೆ ನೋಡಿರಿ. ಇಲ್ಲಿ ಹಾಗೆ ಈಗ ವಿಯೆಟ್ನಾಮ್ ಅಂತ ಅದು ಹಳಸಿನಕಾಯಿ, ಅದಾಗೆ ಬಂದಿದೆ ಈಗ ವಿಯೆಟ್ನಾಮ್ ಕಾಯಿ ಇದೆ. ಮೂಸಂಬಿನೂ ಬಿಟ್ಟಿತ್ತು ಈ ಕಿತ್ತ. ಸಿದ್ದು ಹಾಕಿದ್ದೀನಿ, ತೈಲನ್ ರೆಡ್ ಹಾಕಿದ್ದೀನಿ. ಮೂಸಂಬಿ ಇದು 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 ತಗೊಳ್ರಿ ಮೂಸಂಬಿ. ಇಲ್ಲಿ ಹಳಸಿನಕಾಯಿ ಆಗಿ ಹಳಸಿನಕಾಯಿ ಬಂದಿದೆ ಈಗ ರೆಡಿ. ಇವು ಹಳಸಲ್ಲ ಯಾಕಂದರೆ ಕಡೆಯ ಬಾಡ್ರಿಗೆ ಹಾಕಿದ್ದೀನಿ, ಯಾಕಂದರೆ ಈ ದೊಡ್ಡ ಮರ ಆಗ್ತವೆ, ಅದನ್ನ ಇವು ಬಾಡ್ರಿಗೆ ಹಾಕ್ಕೊಂಡಿದ್ದೀನಿ. ನಿತ್ಯ ಹಳಸು ಅಂತ ನೋಡಿರಿ, ಇದು ಎಷ್ಟು ಚೆನ್ನಾಗಿ ಬಿಡ್ತದೆ ಅಂದರೆ ನೋಡಿರಿ. ಇದನ್ನ ಈಗ ಏನಾಗಿದೆ ಅಂತಂದರೆ ಈಗ ಜಾಸ್ತಿ ಇದಕ್ಕೆ ತುಂಬ ಬೇಡಿಕೆ ಇದೆ. ಇದನ್ನ ಈಗ ಸಾಂಬಾರಿಗೆ ಹಸೆಕಾಯಿನೇ ಕೊಡ್ತಾಯಿದ್ದಾರೆ. ಹಸೆಕಾಯಿ ಕೆಜಿ ಬಂದು ನನ್ನ ಟೈಮು 60 ರೂಪಾಯಿ ತಗೊಳ್ತಾರೆ ನೋಡಿ. ಈ ಸೈಜ್ ಇದ್ದಾಗ ಕಿತ್ತಾಕ್ಬಿಡ್ತಾರೆ. ನಾನು ಹಣ್ಣಿಗೆ ಅಂತಲೇ ಬಿಟ್ಟಿದ್ದೀನಿ. ಇದು ಒಂದು 2 ಗಿಡ ಹಾಕ್ಕೊಂಡಿದ್ದೀನಿ. ಇದು ವಿಯೆಟ್ನಾಮ್ ಅಂತ, ವಿಯೆಟ್ನಾಮ್ ಅಂತಾರೆ, ನಿತ್ಯ ಹಳಸು ಅಂತ, ವರ್ಷ ಪೂರ್ತಿ ಇರೋಂಥ ಹಳಸಿದ್ದು.
ಇತಿಹಾಸ.
ಇವತ್ತು ನೋಡಿರಿ, 1 ಎಕರೆ 2 ಗುಂಟೆ ಒಳಗಡೆ ಕೆಲವ್ರು ಏನು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇವತ್ತು ನನ್ನ ಮಗ ನಾನು ಈಗ ಮನೆ ಕಟ್ಕೊಂಡಿದ್ದೀನಿ, ಇನ್ನು ನನ್ನ ಮಗ ಮನೆ ಕಟ್ಟಿರೋ ಮರ ಕೊಂಡಂಗಿಲ್ಲ. 3-4 ಮರ ಇದೆ, ಇವತ್ತು ಒಂದು 20 ವರ್ಷದ ಮರ ಬಿಟ್ಕೊಂಡಿದ್ದೀನಿ. ಮನೆಗೆಲ್ಲ ಅವನಿಗೆ ಮಸ್ತಾಗ್ತದೆ, ಮರ ಕೊಂಡಂಗಿಲ್ಲ. ಇದು ಟೀಕು ಸಾಗುವಾನಿ ಅಂತೀವಿ, ಟೀಕು ಅಂತೀವಿ.